ನನಗೆ ಇನ್ನೊಂದು ಏನ್ ಖುಷಿ ಆಯ್ತು ಅಂತಂದ್ರೆ, ನಮ್ಮ ಕರ್ನಾಟಕದ ಬಗ್ಗೆ ನನಗೆ ನಿಜವಾಗ್ಲೂ ಹೆಮ್ಮೆ ಆಗ್ತಿರತಕ್ಕಂಥ ವಿಚಾರ ಏನು ಅಂತಂದ್ರೆ, ಎಷ್ಟೋ ಸಾಧು ಸಂತರು ಯೋಗಿಗಳು ಬೆಳೆದಿರ್ತಕ್ಕಂಥ ಭೂಮಿ ನಮ್ದು ಕರ್ನಾಟಕ.
ಹೌದ್ರಿ.
ನಮ್ಮ ಸಿದ್ಧಾರೂಢ ಮಠದ ಬಗ್ಗೆ ಇತಿಹಾಸ ಏನಿದೆಯಲ್ಲ, ಉದ್ಭವ ಆಗಿರೋದು ಇಲ್ಲಿ. ಈ ನೀವ್ ಹೇಳಿದ್ರೆ ಏನಂತ ಅಂತಂದ್ರೆ, ಎಷ್ಟೋ ಸಾಧುಗಳು ಹಚ್ಚಿದ ಭಸ್ಮ ಇಲ್ಲೆಲ್ಲ ಗಟ್ಟಿ ಇದೆ
ಬರ್ರಿ, ತೋರಿಸ್ಬೇಕಾರ ಅಲ್ಲಿ.
ಪರೀಕ್ಷೆ ಮಾಡ್ತಾರೆ ಹಂಗ ಸ್ವಲ್ಪ ಹಿಂದ್ ಸರ್ ನೋಡಿ ಸರ್, ನಾಗರೂಪ ಕಾಣುತ್ತೆ ಸರ್, ಒಂದು ನಾಗರೂಪ ಹತ್ರ ಕಾಣುತ್ತೆ ನೋಡಿ ಸರ್. ಹಂಗ ಪರೀಕ್ಷೆ ಮಾಡಿ.
ಸ್ನೇಹಿತರೆ, ಹೌದು, ಇಲ್ಲಿ ಏನಿದಾವಲ್ಲ ಇದು ನಾಗರ ಹೆಡೆ ತರ ಕಾಣಿಸ್ತಿದೆ ನಮಗೆ.
ಪೂರ್ತಿ ಏಳು ಅಡಿ ಸರ್ಪ
ಏಳು ಎಡೆ ಸರ್ಪ.
ನೋಡ್ರಿ, ಆ ಕಡೆ ನಿಂತ್ಕೊಂಡು ಎಲ್ಲ ನಿಮ್ಗೆ ಗೊತ್ತಾಗತ್ತೆ ಇಡೀ.
ಹೌದಲ್ಲಪ್ಪ.
ಊರ್ ತಪ್ಪಿದ್ರು ಅಂದ್ರ ಈ ದೇವಸ್ಥಾನ ಬಿಟ್ಟು ಬರ ಇಲ್ಲಿ ದರ್ಶನಕ್ಕೆ ಬರ್ಲಿಲ್ಲ ಅಂದ್ರೆ ಅವ್ರ ಮನೆ ಸುತ್ತರಿದಂತ ಗ್ಯಾರಂಟಿ.
ಬಾವುಲಿಗಳು.
ಬಾಹುಬಲಿ.
ನಿನ್ನ ಉಳ್ಬಿತಿ ನಾತ ಕುಡಿಲಾರಪ್ಪ, ನಾನು ನಾ ಎಲ್ಲಾರ ಹೋಗಿ ವಾಸಕ್ಕನಿ ಅಂತ ಹೇಳಂದಂತ ಗುಡ್ದಾಯಿಗೆ. ತಂಗಿನ ಕಳಿಸ್ಕೊಟ್ಟಾನ ಇಲ್ಲಿಗೆ. ಈಕಿ ಜಾಗ ಸಿಗ್ತು, ಕುತ್ಕೊಂಡ್ಲ, ಅಲ್ಲಿ ಹೋಗ್ಲೇ ಅಲ್ಲ.
ಎಲ್ಲಿಗೆ?
ಅಣ್ಣನ್ ತಾಕ.
ಅಣ್ಣಂತ ಹೋಗ್ಲಿಲ್ಲ ಸರ್.
ದೇವ್ರಗುಡ್ಡ ಅಂತಂದ್ರಲ್ಲ ಅಲ್ಲಿ ಆ ಕಡೆ.
ಹಾಂ, ಅಲ್ಲಿಗೆ ಹೋಗ್ಲಿದಾಗದ್ಗೇನ ಹುಡ್ಕ್ಯಂತ ಬಂದು ಒತ್ತ ಹೋದ್ನಂತ.
ಹಾ. ಏನು ಅಂತ ಅಂದ್ರೆ, ಇಲ್ಲಿ ಎಷ್ಟೋ ಗುಹೆಗಳಿದಾವೆ ಅಂದ್ರೆ ಎಷ್ಟು ಗುಹೆಗಳು ಕರೆಕ್ಟ್ ಆಗಿರೋದು ನಮಗೆ ಗೊತ್ತಾಗ್ಬೇಕು ಅಂದ್ರೆ.
ಸರ್, ಇಲ್ಲಿ ಒಂದು ಗುಹೆಗಳು ಅವರು ನಾದು ಸ್ವಾಮಿಗಳು ಹೇಳಿದ ಪ್ರಕಾರ.
ಇರೋದೇ ಗುಡ್ಡದಲ್ಲಿ. ಇದೆಲ್ಲ ಏನಿದೆಲ್ಲ ಅಡಿಗೆ ಮಾಡಕ್ಕೆ.
ಅಡಿಗೆ ರೂಮ್. ಎಂಟ್ರೆನ್ಸ್.
ಇದೆಲ್ಲ ಖಾಲಿ ಐತ್ರಿ ಅದು. ಇಲ್ಲಿ ಗಿಡ ಗಂಟಿ ಮರಗಳು ಇದ್ವು ಇಲ್ಲಿ. ಈಗ ಇತ್ತಿತ್ಲಾಗ ಎಲ್ಲ ರೂಮ್ ಪಾಮು ಮಾಡಿದ್ ನೋಡ್ರಿ.
ಒಟ್ಟು ನಾವು ಎಲ್ಲೇ ಹೋಗ್ತೀವಿ ಅಂತ ಅಂದ್ರೂ ಕೂಡ ಬೆಟ್ಟದ ಮೇಲೆ ಗುಡ್ಡದಲ್ಲೇ ಹೋಗ್ಬೇಕು, ಬೆಟ್ಟದಲ್ಲೇ ಹೋಗ್ಬೇಕು.
ಪೂರ್ತಿ ಫುಲ್ ಪಟ್ಟಣ.
ಹಾ, ಈಗ ನೀವು ಉಮೇಶ್ ಅಣ್ಣ ಆ ಕಡೆ ತೋರಿಸ್ರಿ. ಆ ದೀಪ ಈಗ ಕರೆಕ್ಟ್ ಆಗಿ ಕಾಣುತ್ತಲ್ಲ ನಮಗೆ, ಆ ದೀಪ ಸ್ತಂಭ.
ಇಲ್ಲಿ ನೋಡಿ ಸರ್, ಈ ಕ್ಲೀನ್ ಕಾಣುತ್ತೆ ನೋಡಿ ಸರ್.
ಹಾ, ಇಲ್ಲಿಂದ ಆ ದೀಪ ನಾವೇನ್ ಹೇಳಿದ್ವಲ್ಲ, ಆ ದೀಪ ಇಲ್ಲಿ ಕಾಣುತ್ತೆ ಅಲ್ವಾ?
ಕೆಳಗ್ರಿ, ಹಿಂದೆ ಏನ್ ಲಿಂಗಕ್ಕೆ ಹೋದಿವ್ರಿ ಅಲ್ಲಿ
ಒಂದೂವರೆ ಕಿಲೋಮೀಟರ್ ಇಂದ ಎರಡು ಕಿಲೋಮೀಟರ್ ಆಗುತ್ತೆ ಅಂತ ಹೇಳ್ತಾರೆ ಅಜ್ಜಾರೆ.
ಇಲ್ಲಿ ಎಲ್ಲಿಂದ ಹೇಳ್ರಿ?
ಅಲ್ಲಿಂದ ಶಿವಲಿಂಗಿಗೆ.
ಹೌದ್ರಾ? ಈ ದೀಪದ ಮೇಲೆ ಹಚ್ಚಿದ ಬೆಳಕೆ ನೀವು ಇಲ್ಲಿ ಬರೋದಂತಿದ್ ನಿಮ್ಗ.
ನಿಜವಾಗ ಅದ್ಭುತನೇ. ಹೌದ್ರಿ.
ಬರುತ್ತೆ ಸರ್.
ಜಡ್ಜ್ ಬಂದು ನೋಡುವ ಸೂರ್ಯನ ಬೆಳಕಾದ್ರೆ ಬರ್ಬೋದು.
ಕೇಳ್ರಿ, ಮೊನ್ನೆ ಮಾಹಿತಿ ಇತ್ತು. ಇವರ ಹಿರೇಕೆರೆ ಜಡ್ಜನ್ ವಕೀಲರು ಬಂದು ಮಾಹಿತಿ ಕೊಟ್ಟಿದ್ರು ಮೊನ್ನೆ ಜಸ್ಟ್ ಕಾರ್ತಿಕ್ದಾಗೆ.
ಇದು ಯಾವ ದೇವಸ್ಥಾನ ಅಂದ್ರೆ ಈಗ ಅಕ್ಕ ಮಹಾದೇವಿ ದೇವಸ್ಥಾನ.
ಅಕ್ಕ ಮಹಾದೇವಿ ದೇವಸ್ಥಾನಕ್ಕೆ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೇವೆ.
ಇಲ್ಲಿ ಗುಹೆ ಇದೆ ಸರ್.
ಬಾವುಲಿಗಳು ಬಾವುಲಿಗಳಿದಾವೆ.
ಎಲ್ಲ ಇಲ್ಲೇ ಬಂದವ್ರಿ. ಅಲ್ಲಿ ಮೊದ್ಲು ಅಲ್ಲಿದ್ದವ್ರಿ, ಅಲ್ಲಿ ದಾರಿ ಜಾಸ್ತಿ ಆಗೈತಿ, ಇಲ್ಲಿ ಒಂದು.
ಗುಡ್ಡದಲ್ಲಿ ಬಾವುಲಿ ಇರುತ್ತೆ ಅಂತ ಕೇಳಿದ್ವಿ.
ಎಲ್ಲ
ನಿಜವಾಗ್ಲೂ ಇಲ್ಲಲ್ಲ?
ಗವಿಗಳಲ್ಲಿ ಇರ್ಬೇಕಾದದ್ದು.
ಇದು ಅಕ್ಕ ಮಹಾದೇವ್ರಿ ಹಂಗೈತ್ರಿ ಅದು.
ಇದು ಮೂರ್ತಿ ಅಲ್ಲ ಅಕ್ಕ ಮಹಾದೇವಿ ಮೂರ್ತಿ. ಸ್ನೇಹಿತರೆ, ಸ್ನೇಹಿತರೆ ಸ್ವಲ್ಪ ಕತ್ತಲೆ ಇರೋದ್ರಿಂದ ನಿಮಗೆ ತೋರ್ಸೋದು ಕಷ್ಟ ಆಗ್ಬೋದು, ಬಟ್ ಕರೆಂಟ್ ಇಲ್ಲ, ಏನ್ ಮಾಡೋದು?
ಸರ್, ಇದು ಅಕ್ಕ ಮಹಾದೇವಿ ಅಂತಂದೇಳಿ.
ಅಕ್ಕಿ ಹಾಲು ಗುರುಗಳಿದ್ರಿ.
ಅಕ್ಕಿ ಹಾಲೂರು ಗುರುಗಳು
ಹಾಲು ಗುರುಗಳಿದ್ರಿ. ಇಲ್ಲಿ ಅನುಷ್ಠಾಪನೆ ಕುಂದಿದ್ರು ಅವರು. ಇಪ್ಪತ್ತೊಂದು ದಿವಸನೇ ಇದ್ರಿಲ್ಲ ಅವರು. ಇಪ್ಪತ್ತೊಂದು ದಿವಸ ಇದ್ದಾಗ ಅವರ ಪ್ರತಿಷ್ಠಾಪನೆ ಇದನ್ನ ಇದಕ್ಕೆ ಖಾಲಿ ಇತ್ತಲ್ರಿ, ಖಾಲಿ ಇದ್ರಿಂದ ಇಲ್ಲಿ ಅಕ್ಕ ಮಹಾದೇವಿದ ಒಂದು ಪ್ರತಿಷ್ಠಾಪನೆ ಮಾಡಿದ್ರಿ.
ಅಂದ್ರೆ ಇದು ಅವಾಗ ಗುರುಗಳು ಅಕ್ಕಿ ಹಾಲೂರು ಗುರುಗಳು ಸ್ಥಾಪನೆ ಮಾಡಿದ ದೇವಸ್ಥಾನ ಇದು.
ಹೌದ್ರಿ.
ಹೌದು ಸರ್. ಇಪ್ಪತ್ತೊಂದು ದಿವಸ ಸರ್ ಅವರು ಬರೀ ಸರ್ ಹಾಲು ಮತ್ತು ಶೇಂಗಾ ಬೀಜದಲ್ಲೇ ಇದು ಮಾಡ್ಯಾರ. ಶೇಂಗಾ ಬೀಜ ಸರ್, ಹಾಲು ಇವೆರಡನ್ನ ಸೇವನೆ ಮಾಡ್ಕೊಂತ ಇಪ್ಪತ್ತೊಂದು ದಿವಸ ಜಪ ಮಾಡ್ಯಾರ,
ಅನುಷ್ಠಾನ ಮಾಡಿರೋದು.
ಅಲ್ಲಿಂದ ಇಲ್ಲಿವರೆಗೆ ರುದ್ರಾಭಿಷೇಕ
ಅವ್ರ ಆಮೇಲೆ ಇಲ್ಲಿ ಅಕ್ಕಮಹಾದೇವಿ ಒಂದು ಮೂರ್ತಿ ಕುಂಡ್ಸೋಣ.
ಅವ್ರು ಯಾವಾಗ ಹೇಳೋದ್ರಿ ಅಲ್ಲಿಗೆ, ಅವತ್ತಿಂದನೇ ಪೂಜಾ ಪುನಸ್ಕಾರ.
ಅಕ್ಕಮಹಾದೇವಿ ನೆಲೆಸಬೇಕಿಲ್ಲ ನೆಲೆಸಿ.
ಇಲ್ಲಿ ಒಂದು ಗವಿ ಇದೆ ಸರ್.
ನೋಡ್ರಿ, ಅದು ಒಟ್ಟ ಒಂಬತ್ತು ಗವಿಗಳು ಅದಾವ್ರಿ ಅಲ್ಲಿ.
ಒಂಬತ್ತು ಗವಿಗಳು
ಒಂಬತ್ತು ಗವಿಗಳು ಅಂತ ಹೇಳ್ತಾರೆ
ಸರ್. ಇನ್ನೊಂದ್ ಸರ ಇದು ಪರೀಕ್ಷೆ ಮಾಡ್ತಾರೆ ಹಂಗ ಸ್ವಲ್ಪ ಹಿಂದ್ ಸರ್ ನೋಡಿ ಸರ್.
ಏಳು ಸರ್ ಬರೀ
ಒಂದು ನಾಗರೂಪ ಕಾಣುತ್ತೆ ಸರ್, ಒಂದು ನಾಗರೂಪ ಹತ್ರ ಕಾಣುತ್ತೆ ನೋಡಿ ಸರ್. ಹಂಗ ಪರೀಕ್ಷೆ ಮಾಡಿ.
ಸ್ನೇಹಿತರೆ ಹೌದು, ಇಲ್ಲಿ ಏನಿದಾವಲ್ಲ ಇದು ನಾಗರ ಹೆಡೆ ತರ ಕಾಣಿಸ್ತಿದೆ ನಮಗೆ.
ಪೂರ್ತಿ ಏಳು ಅಡಿ ಸರ್ಪ ಇದೆ.
ಏಳು ಎಡೆ ಸರ್ಪ
ನೋಡ್ರಿ, ಆ ಕಡೆ ನಿಂತ್ಕೊಂಡು ಎಲ್ಲ ನಿಮ್ಗೆ ಗೊತ್ತಾಗತ್ತೆ.
ಸರ್. ಏನು ಹಿಂದೆ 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 ಸರ್, ಇಲ್ಲಿ ನೋಡಿ ಸರ್, ಇದು ಕ್ಲೀನ್ ನೀವು ಅಬ್ಸರ್ವ್ ಮಾಡ್ರಿ, ಒಂಥರ ನಾಗರ ರೂಪದ ಹೆಡಿ ಕಾಣುತ್ತೆ.
ಹೌದು, ನಾಗರ ನೋಡ್ರಿ, ಕಾಣ ಹೇಳೋದೇನು ಮತ್ತೆ ಹೇಳೋದೇನಲ್ಲ,
ಕಾಣ್ತದೆ ನಾಗರೂಪ.
ಏಳು ಅಡಿ ಸರ್ಪ ಇದ್ದಂಗೆ ನೋಡ್ರಿ, ಪೂರ್ತಿ ಬಾಲ ನೋಡ್ರಿ ಅದ್ರ
ಗುಡ್ಡನೇ ಏಳು ಅಡಿ ಸರ್ಪ ಒಳಗ್ ನೋಡಿದ್ರೆ ಆತರ ಕಾಣಿಸ್ತಿದೆ ಇಲ್ಲಿ.
ಹೌದ್ರಿ.
ಅಂದ್ರೆ ಒಂದೊಂದಕ್ಕೂ ಒಂದೊಂದು ವಿಶೇಷತೆಗಳು ಇರ್ತಾವಲ್ಲ, ಒಂದೊಂದಕ್ಕೂ ಒಂದೊಂದು ಇತಿಹಾಸ, ಒಂದೊಂದಕ್ಕೂ ಅಲ್ಲ ಹೌದ್ರಿ, ಇಲ್ಲೊಂದಿದೆ, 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 ಇಲ್ಲಿ
ಬಾಹುಬಲಿ ಕಾಣ್ತದ ನೋಡಿ ಸರ್.
ಬಾಲ ನೋಡ್ರಿ, ಆ ಕಡೆ ಹೋದ.
ಇದು ಬಾವುಲಿನೂ ಕೂಡ ಇಲ್ಲಿ ನೋಡ್ರಿ, ಇಲ್ಲೇ ನೇತಾಡ್ತಿದೆ ಬಾವುಲಿ.
ಅದರ ಒಂದು ವಿಶೇಷತೆ ಐತೆ ಸರ್.
ಇಲ್ಲಿ ನೋಡ್ರಿ, ಇಲ್ಲಿ ಸ್ನೇಹಿತರೆ ನೋಡ್ರಿ, ಎಷ್ಟೊಂದು ಬಾವುಲಿಗಳಿದಾವೆ.
ಬಾಳ ಅದ ಸರ್.
ಸರ
ಇಲ್ಲಿ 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 ಉಮೇಶ್ ಅಣ್ಣ, ಇಲ್ಲಿ ತೋರ್ಸಿ, ಇಲ್ಲಿ ನೋಡ್ರಿ ಬಾವುಲಿ.
ಸರ, ಬಾಹುಬಲಿ ಒಂದು ವಿಶೇಷತೆ ಏನೈತಿ ಅಂದ್ರೆ, ಕಣಿ ಸಿದ್ದೇಶ್ವರ ಭಕ್ತಾದಿಗಳು ಯಾರದಾರ ಅವ್ರ ಏನ್ರ ರೂಟ್ ತಪ್ಪಿದ್ರು ಅಂದ್ರ ಈ ದೇವಸ್ಥಾನ ಬಿಟ್ಟು ಬರ ಇಲ್ಲಿ ದರ್ಶನಕ್ಕೆ ಬರ್ಲಿಲ್ಲ ಅಂದ್ರ ಅವ್ರ ಮನಿ ಸುತ್ತರಿದಂತ ಗ್ಯಾರಂಟಿ ಐತಿ.
ಹಾ ರೀ, ಬಾವುಲಿಗಳು
ಬಾಹುಬಲಿ ಇಲ್ಲಿಂದ ಹಿಡಿದು ದಾವಣಗೆರೆ, ಬೆಂಗಳೂರು ಮಟ್ಟಲ್ಲಿ ಹೋಗಿದ್ದಂತ ಕಂಡವಿ ನಾವು. ಅವರ ಹೇಳ್ಯಾರ ಭಕ್ತರ ಬಂದ
ಹೆಚ್ಚಿನ ಹೆಚ್ಚಿನ ಈ ಗೌಡ್ರು ಹೇಳ್ತಾ ಇದ್ದ ಅನ್ನ ಹೇಳಂತ ವಿಚಾರಗಳ ಬಗ್ಗೆ ಬಾಹುಬಲಿ ನಮ್ಮ ಮನೆ ಅಕ್ಕಪಕ್ಕ ಬಂತ ಬಂದ್ರೆ ನಮ್ಮ ದೇವಸ್ಥಾನ ಬಂದು ಹೋಗ್ತದೆ.
ಬಾಹುಬಲಿ ಈ ಭಕ್ತರಪ್ಪ ನಾನು ಇವತ್ತು ಈ ವರ್ಷ ಹೋಗಿಲ್ಲ ದೇವಸ್ಥಾನಕ್ಕ ಅಂದ್ರ ದರ್ಶನಕ್ಕ ಬಾಹುಬಲಿ ಬಂತ ಸುತ್ತರ್ದು ಹೋಗತ್ತೆ.
ಮನೆಗೆ ಬರುತ್ತೆ.
ಏನೋ ಬಂದ ಸಿದ್ದೇಶ್ವರನ ಬಂದ ಅವ್ರು
ಆ ವಿಚಾರ ಬಂತಂದ್ರೆ ನಾವು ದೇವಸ್ಥಾನಕ್ಕೆ ಬಂದು ಹೋಗ್ತವ್ರಿ.
ಅಂದ್ರೆ ಇಲ್ಲಿ ಪ್ರೀತಿಯಿಂದ ಸಿದ್ದೇಶ್ವರ ಗುರುಗಳು ನಿಮ್ಮನ್ನ ಕರ್ಸ್ಕೊಂಡಂಗ ಇಲ್ಲಿಗೆ.
ಬಾಹುಬಲಿನ ಸಿದ್ದೇಶ್ವರ ಇದ್ದಂಗ್ರಿ ಅವ್ರ ಮನೆಗೆ.
ನೀನು ನೆನಪು ಹಾರಿದ್ರು ನಿನಗೆ ಹೋಗಿ ನೆನಪು ಮಾಡ್ತಾನ, ಮತ್ತಿರಿ ಎಂಟ್ರಿ ಕೊಡು.
ಸಂಕೇತಗಳು
ಯಾಕಪ್ಪ ಬಂದಿಲ್ಲ ದೇವಸ್ಥಾನಕ್ಕೆ ತುಂಬಾ ದಿವಸ ಆಯ್ತು ಅಂದಂಗೆ.
ಬರ್ಲಿಲ್ಲ ಅಂದ್ರೆ ಅವ್ರ ಸಂಕೇತಗಳು
ಒಂದು ಎಚ್ಚರಿಕೆ ಕೊಡ್ತಾನ ಸರ್ ಹೋಗಿ, ಒಂದು ಎಚ್ಚರಿಕೆ ಕೊಡ್ತಾನ ಅವ್ರು ಮನೆ ಮೆಟ್ಟಿಗೆ ಹೋಗಿ ಒಳಗಡೆ ಒಂದ್ ರೌಂಡ್ ಹೋಗಿ ಬಂತಪ್ಪ ಅಂತಂದ್ರ, ಓ ನಾನು ದೇವಸ್ಥಾನಕ್ಕೆ ಹೋಗಿಲ್ಲ ಬಂದದಾನ ಅಂತಂದೇಳಿ ಅವ್ರು ಬಂದು ಎಂಟ್ರಿ ಕೊಡ್ಬೇಕು.
ಹಾ.
ಬಂದ್ ಹಣ್ಣಕಾಯಿ ಮಾಡಿಸಿ ಅವ್ರು ಇದ್ದುದಷ್ಟು ಕಾಣಿಕೆ ಹಾಕಿ ಹೋಗ್ತಾರ್ರಿ ಇಲ್ಲಿ ಬಂದು.
ಹಾ
ಬಾಹುಬಲಿ ಹಿಂಗ್ ಕಾಡೈತ್ ನನಗೆ, ಹಂಗಾಗಿ ಬಂದ್ ಹೋಗ್ಯಾನ ಅಂತ ಹೇಳ್ಯಾರಿ. ಆಮೇಲೆ ರಾತ್ರಿ ಕನಸ್ನ್ಯಾಗ ದೇವ್ರ ಹೋಗತ್ತಂತ್ರಿ ಅಲ್ಲಿ ಅವರು ಭಕ್ತಾದಿಗಳ ಮನೆ.
ಹ್ಮ್
ಹಂಗಾಗಿ ಭಕ್ತರು ಇಲ್ಲಿಗೆ
ಹೆಚ್ಚಾಗಿ ಸೋಮವಾರ ದಿನ ನಮ್ಮೂರಲ್ಲಿ ಯಾರು ಕಪ್ಪು ಕಡಿ ಮಾಡಂಗಿಲ್ಲ.
ತಿಂದುಣ್ಣವ್ರು ಯಾರು ಏನು ಮಾಡಂಗಿಲ್ಲ ಸೋಮವಾರ.
ಎಲ್ಲಾರು ತಿಂದಾರೆ ಅಂತರ್ ಗಟ್ಟಿ ಮುಟ್ಟಾಗಿ ಅವ್ರು ಮುಟ್ಟದಲ್ರಿ. ಏನ ಒಂದು ತತ್ತಿ ಸಹಿತ ಮುಟ್ಟಲ್ಲ. ಒಂದ್ ತತ್ತಿ ತಿಂದ ಅಂದ್ರೆ ಕೈ ಸಹಿತ ಮುಗಿಯ ಕಾಲಿ.
ಸೋಮವಾರ ಯಾಕರ ಮಾಡಿದ್ರೆ ಈ ಬಾಹುಬಲಿ ಆಡುತ್ತೆ.
ಆ ಬರೀ ಎಂಟ್ರೆನ್ಸ್ ಮೇನ್ ಎಂಟ್ರೆನ್ಸ್ ಬಂದ್ವಲ್ಲ, ಆ ಬರೀ ಮೇನ್ ಎಂಟ್ರೆನ್ಸ್ ತಡ ಒಳಗ್ ಬರಲ್ಲ ಯಾರು.
ಎಲ್ಲಿ ಹೇಳ್ರಿ ಈಗ ನಾವ್ ಎಂಟ್ರಿ ಆದ್ವಲ್ಲ, ಸಭಾಭವನ.
ಫಸ್ಟ್ ಸಭಾಭವನ ಎಂಟ್ರಿ ಆದ್ವಲ್ಲ, ಅಲ್ಲಿಂದ ಒಂದು ಒಂದು ತತ್ತಿ ಸಹ ತಿಂದ್ರು ಯಾರು ಒಳಗ್ ಬರಲ್ಲ.
ಜಳಕ ಮಾಡಿ ಬರೋದು.
ಯಾಕಪ್ಪ ಅವ್ನು ಬೆಂಕಿ ಹೋಗ್ಬಾರ್ದಪ್ಪ, ಹೆದರ್ತಾರೆ ಸರ್ ಅವ್ನು ಸ್ವಾಮಿ, ಅಷ್ಟು ಪವರ್ಫುಲ್ ಸ್ವಾಮಿ.
ಕಪ್ಪು ಕಡಿ ನಡೆಯಂಗಿಲ್ಲ ಸಿದ್ದೇಶ್ವರ.
ಏನು ಅಂತ ಅಂದ್ರೆ ಇಲ್ಲಿ ಎಷ್ಟೋ ಗುಹೆಗಳಿದಾವೆ ಅಂದ್ರೆ ಎಷ್ಟು ಗುಹೆಗಳು ಕರೆಕ್ಟ್ ಆಗಿರೋದು ನಮಗೆ ಗೊತ್ತಾಗ್ಬೇಕು ಅಂದ್ರೆ.
ಸರ್ ಇಲ್ಲಿ ಒಂದು ಗುಹೆಗಳು ಅವರು ನಾದು ಸ್ವಾಮಿಗಳು ಹೇಳಿದ ಪ್ರಕಾರ ಒಂದು ಸಾವಿರಾರು ಗವಿ ಇದೆ ಅಂತ ಹೇಳ್ತಾರೆ ಸರ್ ಅವರು.
ಇದೊಂದೇ ಊರಲ್ಲಿ, ಇದೊಂದೇ ಬೆಟ್ಟಗಳಲ್ಲಿ,
ಇದು ಒಂದೇ ಬೆಟ್ಟದಲ್ಲಿ ಸರ್, ಇದು ಒಂದೇ ಬೆಟ್ಟದಲ್ಲಿ ಮಾತ್ರ ಇದೆ ಅಂತ ಹೇಳ್ತಾರೆ.
ಮತ್ತೆ ಆ ಕಡೆ ಇತ್ತಲ್ಲ ಆ ಬೆಟ್ಟದಲ್ಲ ನಾವು
ಅಲ್ಲ ಸರ್, ಇದು ಈ ಬೆಟ್ಟದಲ್ಲಿ ಮಾತ್ರ, ಈ ಅಜ್ಜ ನೆನೆಸಿದ ಬೆಟ್ಟದಲ್ಲಿ ಮಾತ್ರ ಇದೆ ಅಂತ ಹೇಳಿ ಸರ್. ನಿಜ ಅದು. ಈಗ ನಾವೇನು ಸರ್ ಹತ್ತಿದೀವಲ್ಲ, ಅಲ್ಲಿ ಹತ್ತಿವಲ್ಲ ಅಷ್ಟತ್ತ ಲಾಸ್ಟ್ ಹತ್ತಾಗದು ಮತ್ತೆ ಮುಂದಕ್ಕೆ ಹೋಗೋಕ್ಕಾಗಲ್ಲ ಸರ್ ಅಲ್ಲಿ.
ನಾವೇನ್ ತೋರ್ಸೋದು ಅಷ್ಟೇ.
ಅದಲ್ಲ ಅಷ್ಟೇ ಸರ್, ಅಲ್ಲಿ ಮುಂದಕ್ಕೆ ಹೋಗೋಕ್ಕಾಗಲ್ಲ ಐತೆ ಸರ್, ಮುಂದಕ್ಕೆ ಹೋಗೋಕ್ಕಾಗಲ್ಲ.
ಮುಂದೆ ಆಕ್ಸಿಜನ್ ಬೇಕು ಸರ್.
ಅದೇ ಅದೇ
ಇಲ್ಲಿ ಸರ್ ಗಾಳಿ ಸಿಗಲ್ಲ, ಉಶ್ವಾಸ ಬಂದಾಗುತ್ತೆ, ಆ ಥರ ಇದೆ ಸರ್ ಅಲ್ಲಿ.
ಈ ಈ ಇಲ್ಲಿ ಎಷ್ಟಿದಾವೆ ಅಂದ್ರೆ ಟೋಟಲ್ ನಿಮಗೆ ಗೊತ್ತಿರೋದು ನಿಮಗೆ ಗೊತ್ತಿರೋದು ಒಂದು ಮಾಹಿತಿ ಹೇಳ್ರಿ. ನಿಮಗೆ ಎಷ್ಟು ಗು- ಬೆಟ್ಟಗಳ ಬಗ್ಗೆ ಗೊತ್ತಿಲ್ಲ, ಇವು ಗುಹೆಗಳ ಬಗ್ಗೆ?
ಸರ್ ಅದೇ ಅವ್ರು ನಾಥ ಸ್ವಾಮಿಗಳು ಹೇಳ್ಯಾರಲ್ಲ, ಅದ್ರ ಪಕ್ಕ ಕಟ್ಟೆ ಸರ್ ಅದು ಇದೆ.
ಹಾ.
ಇಲ್ಲ ಅಂತ ಹೇಳಕ್ ಅಡ್ಡಿಲ್ಲ, ಇದೆ ನಿಜ ಇದೆ.
ನೀವು ನೋಡಿರೋದು ಈಗ ಗುಹೆಗಳು ಇಲ್ಲೂ ಇದೆ ಅಂತಂದ್ರೆ ಎಲ್ಲಿಂದ ಹೋಗ್ಬೋದು ಇಲ್ಲಿ?
ಸರ್ ಇದು ಹಿಂಗೆ ಸುಮ್ಮ ಮುಂದೆ ಸಪೋರ್ಟ್ ಇದೆ, ಅದು ಒಂದ್ಕೊಂದು ಒಂದ್ಕೊಂದು ಹಾಂ ಹಾಂ ಈ ಕಡೆಯಿಂದನೇ ಇದೆ, ಹಾಂ ಇಲ್ಲಿ ಇದೆ ಸಪೋರ್ಟ್ ಇದೆ, ಹಂಗೆ ಒಂದ್ಕೊಂದು ಸಪೋರ್ಟ್ ಇದಾವೆ, ಲಿಂಕ್ ಅದಾವು.
ಇಲ್ಲಿಂದ ಈ ಕಡೆಯಿಂದನೂ ಇದೆ, ಇಲ್ಲೂ ಇದೆ,
ಹೌದು ಸರ್, ಹೌದು, ಹೌದು ಸರ್, ಒಂದ್ಕೊಂದು
ಇಂಟರ್ಲಿಂಕ್ ಇದೆ ಒಟ್ಟು ಒಂದೊಂದು ಗುಹೆಗಳು. ಎಲ್- ಎಲ್ಲಿ ಸೇರುತ್ತೆ ಅಂತ ಗೊತ್ತಾ ನಿಮಗೆ ಏನಾದ್ರು ಗುಹೆಗಳು?
ಹಂಗ ಸುಮಾರು ಸರ್ ಅದು ಸ್ವಲ್ಪ ಚಿಕ್ಕ ಸರ್ ಕಂಡಿ ಹೋಗರ್ ಅಂತ ಊರಿದೆ, ಅಲ್ಲಿ ಮಟ್ಟನು ಇದೆ ಅಂತ.
ಅಲ್ಲೂ ಗುಡ್ಡ ಗುಹೆ ಇದೆ.
ಹಾಂ ಅಲ್ಲಿ ಗುಹೆ ಸರ್, ಮಾಸೂರು ಸರ್. ಅಲ್ಲಿ ಒಂದು ಕಂಡಿ ಬಗರ್ ಅಂತ ಬರುತ್ತೆ, ಮಾಸೂರು ಹತ್ರ ಕಂಡಿ ಬಗರ್ ಅಂತ ಐತಲ್ಲ, ಅಲ್ಲಿ ಮಟ್ಟ ಇದೆ ಅಂತ ಹೇಳ್ತಾರೆ.
ಅಲ್ಲಿ ತನಕನೂ ಕೂಡ ಈ ಗುಹೆ ಸೇರುತ್ತೆ ಅಲ್ಲಿಗೆ.
ಹೌದು ಸರ್, ಹೌದು ಹೌದು.
ಅಂದ್ರೆ ಇದನ್ನ ಎರಡನೇ ಕಾಶಿ ಅಂತ ಅಂತಾರೆ ನಮ್ಮ ಭಾಗದ್ದು.
ಎರಡನೇ ಕಾಶಿ ಅಂತ ಸರ್.
ಎರಡನೇ ಕಾಶಿ ರೀ ಅದು.
ಎರಡನೇ ಸರ್ ಕೆಲವೊಬ್ರು ಏನಂತಾರೆ ಅಂದ್ರೆ, ಕಾಶಿಯಲ್ಲಿ ಯಾಕೆ ಹೋಗ್ತೀರಪ್ಪ, ನಮ್ಮ ಕರ್ನಾಟಕ ಭಾಗದಲ್ಲಿದೆ ಎರಡನೇ ಕಾಶಿ, ಇಲ್ಲಿ ಹೋಗ್ರಪ್ಪ ಅಂತ ಹೇಳ್ತಾರೆ.
ಕಾಶಿ ಅದು ಎರಡನೇ ಕಾಶಿ.
ಯಾಕೆ ಹೋಗ್ತೀರಿ, ಇಲ್ಲೇ ಇದೆ ಎರಡನೇ ಕಾಶಿ ಅಂತ ಹೇಳ್ತಾರೆ.
ಅದು ಈಗ ನಾಗಸಾಧುಗಳದಾಗೆ ಅಂತೂ ಅದು ನಿಜ ಆಗಿದೆ ಇಲ್ಲಿ.
ಹೌದು ಹೌದು ಸರ್, ಹೌದು, ನೂರಕ್ಕೂ ನೂರು ಸತ್ಯ.
ಇಲ್ಲೇ ಅವರು ಅನುಷ್ಠಾನ ಮಾಡಿದ್ದಕ್ಕೆ.
ಆಮೇಲೆ ಸರ್ ಇನ್ನೊಂದು ಏನಿದೆ ಅಂದ್ರೆ, ವರ್ಷದಲ್ಲಿ ಎರಡು ಟೈಮ್ ಜಾತ್ರೆ ಆಗುತ್ತೆ ಸರ್ ಇದು.
ಇಲ್ಲಿ ಯಾವ್ಯಾವ ಜಾತ್ರೆ ಫೇಮಸ್ ಇಲ್ಲಿ?
ಸರ್ ಇದು ಶಿವರಾತ್ರಿಗೆ ಒಂಬತ್ತು ದಿವಸಕ್ಕೆ ತೇರಾಗುತ್ತೆ, ರಥೋತ್ಸವ ಆಗುತ್ತೆ. ಆಮೇಲೆ ಶ್ರಾವಣ ಮಾಸದಲ್ಲಿ ಕಡೆಯ ವಾರ ನಾಲ್ಕನೇ ವಾರ ಆ ವರ್ಷ ಜಾತ್ರೆ ಆಗುತ್ತೆ.
ಭಾರಿ ಜನ ಬರ್ತಾರೆ ಮತ್ತೆ.
ಸಿಕ್ಕಾಪಟ್ಟೆ ಭಕ್ತರು ಮಾತ್ರ ಫುಲ್ ಭಕ್ತರು ಸರ್.
ಒಂದು ಐದಾರು ಸಾವಿರ ಜನ, ಹತ್ತು ಸಾವಿರ ಮಟ್ಟ ಬರುತ್ತೆ ನೋಡಿ.
ಹತ್ತು ಸಾವಿರ ತನಕ.
ಹೌದು ಹೌದು ಸರ್, ಹೌದು, ಸಿಕ್ಕಾಪಟ್ಟೆ.
ಕಡೆ ಶ್ರಾವಣದಲ್ಲಿ ಸೋಮವಾರ ಸೋಮವಾರ.
ಆಮೇಲೆ ಸರ್ ಇನ್ನೂ ಒಂದು, ನಾವು ಕೆಳಗಡೆ ದುರ್ಗಾ ಪರಮೇಶ್ವರಿ ಅಂತ ಹೇಳಿದ್ವಲ್ಲ ಸರ್, ಆ ದುರ್ಗಾ ಪರಮೇಶ್ವರಿ ಹೆಸರಿನ ಮೇಲೆ ನಮ್ಮ ಊರಲ್ಲಿ ಐದು ವರ್ಷಕ್ಕೊಂದು ಜಾತ್ರೆ ಮಾಡ್ತಾರೆ, ಭಾಳ ಅದ್ದೂರ ಜಾತ್ರೆ ಮಾಡ್ತಾರೆ. ಆಕೆ ಹೆಸರಿನ ಮೇಲೆ ಇಲ್ಲಿ ಬರಲ್ಲ, ಬಂದು ಇಲ್ಲಿ ಉಡಿ ತುಂಬಿಸಿ ಅಲ್ಲೇ ಊರಲ್ಲೇ ಕಾರ್ಯಕ್ರಮ ಮಾಡ್ತಾರೆ. ಐದು ವರ್ಷಕ್ಕೆ ಮಾಡಿದ್ರೆ ಭಾಳ ವಿಶೇಷವಾಗಿ ಜಾತ್ರೆ ಮಾಡ್ತಾರೆ.
ಈಗ ಇನ್ನೊಂದು ಹೇಳಿದ್ರಲ್ಲ, ಈಗ ಈಗ the- Siddeshwara Kanive Siddeshwara ಮೇಲೆ ಬೆಳಕು ಬೀಳದೆ ಅಂತ ತೋರಿಸಿದ್ರೆ ನಮಗೆ ನೀವು. ಈಗ ಇನ್ನೊಂದು ದೇವಿ ಬಗ್ಗೆ ಹೇಳಿದ್ರು ಅವರು, ದುರ್ಗಾ ಪರಮೇಶ್ವರಿ ಎಲ್ಲಿರೋದು ಅದು?
ಹೌದು ಸರ್, ದುರ್ಗಾ ಹೊರಗಡೆ ಎಂಟ್ರಿಸಿ ಬಂದಿವಲ್ಲ, ಅಲ್ಲಿಂದ ತಗಡೆ ಹೋಗಿ ಸರ್ ಹಂಗೆ.
ಹೋಗೋಣ್ರಲ್ಲಿ ಈಗ ಬನ್ನಿ.
ಇದು ಇಲ್ಲಿಂದ ಜ್ಯೋತಿ ತಗೊಂಡು ಹೋಗಿ ಸಿದ್ಧಾರೂಢ ಮಠಕ್ಕೆ ಅಲ್ಲಿ ಹುಚ್ಚಿದಾರ ಇವತ್ತಿಗೆ ಐತೆ ಅಂತ ಹೇಳ್ತಾರೆ. ಹೌದ್ರೆ ಮೊನ್ನೆ ಬಂದು ಹೋದ್ರು ಅವರು, ಜ್ಯೋತಿ ತಗೊಂಡು ಇಲ್ಲಿ ಬಂದು ಎಲ್ಲ ಸಿದ್ಧಾರೂಢ ಹುಬ್ಬಳ್ಳಿಯಿಂದ
ಯಾರು ಯಾರು?
ಸರ್ ಹುಬ್ಬಳ್ಳಿ ಸಿದ್ದಾರೂಢ ಹುಬ್ಬಳ್ಳಿ ಐತಲ್ಲ, ಅಲ್ಲಿಂದ ಸರ್ ಇಲ್ಲಿಂದ ಜ್ಯೋತಿ ಫೋಟೋ ಮಾಡ್ಕೊಂಡು ಹೋಗಿದ್ದು ಸರ್, ಇವತ್ತು ಜ್ಯೋತಿ ನೆಂದಿಲ್ಲ ಅಂತ ಹೇಳ್ತಾರೆ ಸರ್ ಸಿದ್ದಾರೂಢ.
ಸಿದ್ದಾರೂಢ ಜ್ಯೋತಿ ಮೊನ್ನೆ ಬಂದ್ರಿ ಎಲ್ಲರೂ ಬಂದ್ರು.
ಹಚ್ಕೊಂಡು ಹೋಗಿರೋದು.
ಹೌದ್ರಿ, ಹೌದ್ರಿ.
ಇಲ್ಲಿ ಇಲ್ಲಿಂದ ಜ್ಯೋತಿ ತಗೊಂಡಿದ್ರು ಸರ್, ಇವತ್ತು ಜ್ಯೋತಿ ನೆಂದಿಲ್ಲ.
ಇಲ್ಲಿಂದ ಜ್ಯೋತಿ ಇದು ಸತ್ಯ ಅಂತ ಹೇಳ್ತಾರೆ
ಸತ್ಯ ಸರ್.
ಇದು ಇವಾಗಿಂದಲ್ರಿ ಸರ್ ಜ್ಯೋತಿ ಹಚ್ಕೊಂಡು ಇರೋದು ಶತಮಾನಗಳ ಹಿಂದ್ಲಿದ್ದು.
ಹಿಂದದ್ದು ಇವತ್ತು ನಿನ್ನಿದಲ್ರಿ ಇದು.
ಇವತ್ತು ನಾದ ಸ್ವಾಮಿಗಳು ಏನ್ ಮಾಡಿದ್ರು ಲಿಖಿನ ಓದಿದ ಮೇಲೆ ಗೊತ್ತಾಗಿರ್ಬೋದು ಅವ್ರಿಗೆ.
ಏನ್ ಹೇಳಿದ್ರಲ್ಲ ಅವಾಗಿಂದ ಇದು ಗೊತ್ತಿದೆ.
ಒಂದು ಲಿಖಿನದಾಗ ಇಲ್ಲಿಂದ ಸಿದ್ದಾರೂಢಜ್ಜಗ ಇದನ್ನ ದೀಪ ಒಯ್ದ ಹಚ್ಚಿದ್ದು ಇಲ್ಲಿವರೆಗೆ ಆರಿಲ್ಲ ಅಂತ
ಜ್ಯೋತಿ ಅಲ್ಲಿದಂತ.
ಆದ್ರೆ ಸಿದ್ದಾರೂಢಜ್ಜರ್ದು ನಿಜವಾದ ಸಮಾಧಿ ಇರ್ತಕ್ಕಂಥದ್ದು, ನಿಜವಾಗ್ಲೂ ಇರ್ತಕ್ಕಂಥದ್ದು ಜೀವಾಂಶ ಇಲ್ಲಿ ಅಂದ್ರೆ ಇಲ್ಲೇ ಇದೇ ಗುಡ್ಡದಲ್ಲೇ.
ಇದೇ
ಆಗ್ಲೇ ನೀವೇನ್ ಗುಹೆ ತೋರಿಸಿದ್ರಲ್ಲ ಆದ್ರೆ ಅವ್ರೇನ್ ಮಾಡಿದಾರೆ, ಇಲ್ಲಿಂದ ದೀಪ ಹಚ್ಕೊಂಡು
ಅದೇ ಅದೇ ಸರ್.
ಇದು ಸಿದ್ಧರದು ಇದು ಸಿದ್ರ ಭೂಮಿ ರೀ ಇದು.
ಹೋಗಿ ಅಲ್ಲಿ ಪೂಜೆ ಮಾಡ್ತಾರೆ.
ಇದು ಸಿದ್ರ ಭೂಮಿ.
ಹಾ.
ಇಲ್ಲಿ ಸಿದ್ರುಗಳು ಹಿಂದೆ ಆಡಿದಂತ ಇದು ಇದು ಭೂಮಿ.
ಸಿದ್ಧರು ಅಂದ್ರೆ ಇದೆ ನಾಗಸಾಧುಗಳಾಗಿರ್ಬೋದು, ಎಲ್ಲ ಋಷಿ ಮುನಿಗಳಾಗಿರ್ಬೋದು.
ಹಾ, ಆಗ್ಯಾವ್ರಿ. ಈಗ ಇವತ್ತಿಗೆ ಅದನ್ನ ತೆಗೆದ್ರೆ ಭಸ್ಮ ರೀ, ಭಸ್ಮಗಟ್ಟಿ ಅಂತಾನೆ ಅದಲ್ಲ ಭಸ್ಮ ಬೆಳೆ ಬಿಸಿ ತಳಗೈತೆ, ಅಲ್ಲೇ ಕೆಳಗೈತಿ. ಅದನ್ನ ಈಗೂ ಅಗದ್ ನೋಡಿದ್ರೆ ಭಸ್ಮ ಬೂದಿ ಹೌದ್ರಿ, ಈಗೂ ಐತೆ ಅಲ್ಲಿ.
ಅಲ್ಲಿ ಸಿಗ್ತದ ಈಗ. ಈಗ ಇಲ್ಲಿ-
ಈಗ ಅದು ಸಿದ್ರು ಅಂತ ಹಿಂದೆ ಆದಂತ ಸಿದ್ದು ಇಲ್ಲಿ ನಡೀತಾ ಇದೆ ಇವತ್ತಿಗೂ ಐತೆ ಅಂತ. ಅದ ಸಿದ್ಧಿ ಇಲ್ಲಿ ನಡೆಯೋದು.
ಅಂದ್ರೆ ನಮ್ಮ- ಅದೇ ನಮ್ಮ ನಮ್ಮ ಕರ್ನಾಟಕ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ತುಂಬಾ ಫೇಮಸ್ ಅಂತಾನೆ ಹೇಳ್ಬೋದು.
ಹೌದು, ಫೇಮಸ್ ಅನ್ನೋದ್ರೆ ಫೇಮಸ್ ರೀ ಅದು.
ಯಾಕೆಂದ್ರೆ ಎಲ್ಲಾ ಸಾಧುಗಳು ಸಂತರುಗಳು ಆಡಿದಂತ ಭೂಮಿ ನಮ್ದು.
ಫೇಮಸ್ ಯಾವಾಗ್ಲೂ. ಭೂಮಿ ರೀ ಅದು. ಇಲ್ಲಿ ಮಾಟ ಮದ್ದು ಯಾವುದೂ ನಡೆಯೋದಲ್ರಿ. ಸಿದ್ಧಿ ಆದಂತ
ಸರ್ ಅವರು ಸಿದ್ಧಾರೂಢರು ಇಲ್ಲಿ ಜಪ ಮಾಡಿಕೊಂಡು ಜ್ಯೋತಿ ಒಯ್ದ್ರಂತ ಜ್ಯೋತಿ ಇವತ್ತು ನಂದಿಲ್ಲ ಅಂತ ಒಂದು.
ಅದು ಜ್ಯೋತಿ ವರ್ಷದಾಗ ಒಂದ್ ಟೈಮು ಈ ಕಡೆ ಇದು ಮಾಡ್ತಾರ್ರಿ, ದರ್ಶನ ಮಾಡಕ್ ಬರ್ತಾರ್ರಿ. ಒಂದ್ಸರಿ ಮೊನ್ನೆ ಬಂದ್ ಇಲ್ಲಿ
ಬಂದು ಹೋಗ್ಯಾರ. ಇಲ್ಲಿ ಬಂದು ಭಾಳ ಜನ, ಒಂದು ಸಾವಿರಾರು ಜನ ಬಂದು ಹೋಗ್ಯಾರ.
ಹುಬ್ಳಿಯಿಂದ ಹುಬ್ಳಿಯಿಂದ ಸಿದ್ಧಾರೂಢ ಯಾತ್ರೆ ಬರ್ತತ್ರಿ, ಜ್ಯೋತಿ ಯಾತ್ರೆ ಅಂತ ಹೇಳಿ.
ಅಂದ್ರೆ ಇದನ್ನ ರತ್ನ ತಗೊಂಬರ್ತಾರೆ, ರತ್ನ ತಗೊಂಬಂದು ಮೊನ್ನೆ ಎಲ್ಲ ಇಲ್ಲ
ಸರ್ ಇಲ್ಲಿ ನೋಡಿ ಸರ್, ನಾವು ಕೇಳ್ಕೊಳ್ಳೋದು ಏನಪ್ಪ ಅಂದ್ರೆ ಭಕ್ತರಿಗೆ ಇದು ನೋಡ್ತಕ್ಕಂಥ ಪ್ಲೇಸ್ ಸರ್, ಎಲ್ಲ ಭಕ್ತರುಗಳು ಬಂದು ನೋಡ್ಬೋದು ಇಲ್ಲಿ. ಅಷ್ಟು ಪ್ಲೇಸ್ ವಿಶೇಷ ಆಗಿರೋ ಪ್ಲೇಸ್ ಇದೆ ಇದು.
ಎಲ್ಲಾ ಕಾರ್ಯಕ್ರಮಗಳು ಇಲ್ಲಿ ನಡೀತಾವ್ರಿ.
ಸ್ನೇಹಿತರೆ, ನನಗೆ ಇನ್ನೊಂದು ಏನ್ ಖುಷಿ ಆಯ್ತು ಅಂತಂದ್ರೆ ನಮ್ಮ ಕರ್ನಾಟಕದ ಬಗ್ಗೆ ನನಗೆ ನಿಜವಾಗ್ಲೂ ಹೆಮ್ಮೆ ಆಗ್ತಿರತಕ್ಕಂಥ ವಿಚಾರ ಏನು ಅಂತಂದ್ರೆ ಎಷ್ಟೋ ಸಾಧು ಸಂತರು ಯೋಗಿಗಳು ಬೆಳೆದಿರ್ತಕ್ಕಂಥ ಭೂಮಿ ನಮ್ದು ಕರ್ನಾಟಕ.
ಹೌದ್ರಿ ಹೌದ್ರಿ ಹೌದ್ರಿ.
ನಮ್ಮ ಸಿದ್ಧಾರೂಢ ಮಠದ ಬಗ್ಗೆ ಇತಿಹಾಸ ಏನಿದೆಯಲ್ಲ ಉದ್ಭವ ಆಗಿರೋದು ಇಲ್ಲಿ. ಈಗ ನೀವ್ ಹೇಳಿದ್ರೆ ಏನಂತ ಅಂತಂದ್ರೆ ಎಷ್ಟೋ ಸಾಧುಗಳು ಹಚ್ಚಿದ ಭಸ್ಮ ಇಲ್ಲೆಲ್ಲ ಗಟ್ಟಿ ಇದೆ ಇದು ಅಂತ ಹೇಳಿ.
ಬರ್ರಿ ತೋರಿಸ್ಬೇಕಾರ ಅಲ್ಲಿ.
ಸ್ನೇಹಿತರೆ ಇಲ್ಲಿ ನೋಡಿ, ಅದೇ ಮೊನ್ನೆ ಏನು ಜ್ಯೋತಿ ತಂದಿದ್ರು ಅಂದ್ರಲ್ಲ, ಅದೇ ಫೋಟೋ ಇಲ್ಲಿ ಒಬ್ರು ಅಣ್ಣರು ತೋರಿಸ್ತಾರೆ ನನಗೆ, ಇದೇ ಜ್ಯೋತಿ ಅಂತ.
ಹಾ, ಮೊನ್ನೆ ಬಂದು
ಇದನ್ನ ನಾನು ಸಾಧ್ಯವಾದ್ರೆ ನಿಮಗೆ ತೋರಿಸೋ ವ್ಯವಸ್ಥೆ ಮಾಡ್ತೀನಿ ವಿಡಿಯೋದಲ್ಲಿ. ಎಲ್ಲಿಂದ? ಆ, ಹುಬ್ಳಿಯಿಂದ ಬಂದಿದ್ದು.
ಹುಬ್ಳಿಯಿಂದ ಬಂದ ಸರ್, ಹುಬ್ಳಿಯಿಂದ ಬಂದು ಇಲ್ಲಿ ಬಂದು ಸರ್.
ಹುಬ್ಳಿ ಮೊನ್ನೆ ಬಂದಿದ್ರಿ.
ವರ್ಷದಾಗ ಒಂದ್ ಟೈಮು ಜಾತಾ ಅಂತ ಹೇಳಿ ಬರ್ತತ್ರಿ, ಜ್ಯೋತಿ ಜಾತಾ ಅಂತ ಹೇಳಿ ಕಾರ್ಯಕ್ರಮ ಮಾಡ್ಕೊಂಡ್ರೆ ಒಂದು ತಿಂಗಳು ಬೇಕಂತ್ರಿ ಅವ್ರು ಜ್ಯೋತಿ ಕಡೆ ಎಲ್ಲ ಕರ್ನಾಟಕ ಅವ್ರು ಸುತ್ತರ್ದು ಅವ್ರು ಹುಬ್ಳಿಗೆ ಹೋಗಿ
ಇಲ್ಲ ಭಕ್ತರು ಎಲ್ಲ ಹಳ್ಳಿಗಳಿಗೆ ಹೋಗ್ತಾರೆ ಅವರೆಲ್ಲ. ಮತ್ತೆ ಹೋಗಾರ್ರಿ ಅವ್ರು.
ಸರ್ ಈಗ ದುರ್ಗಮ್ಮ ದೇವಸ್ಥಾನ
ಬರ್ರಿ ದೇವಸ್ಥಾನಕ್ಕೆ ದಾರಿ.
ದುರ್ಗಾದೇವಿ ಮತ್ತು ದುರ್ಗಾ ಪರಮೇಶ್ವರಿ ಸರ್ ಎಂಟ್ರೆನ್ಸ್ ಹೋಗ್ತೇವೆ ಈಗ, ಬನ್ನಿ ಸರ್. ದುರ್ಗಾ ಪರಮೇಶ್ವರಿ ಎಂಟ್ರೆನ್ಸ್ ಹೋಗ್ತಾ ಇದೆ ಈಗ.
ಇದು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗೋ ರೋಡ್.
ದುರ್ಗಾ ಪರಮೇಶ್ವರಿ ಅಂತಂದೇಳಿ ಸರ್. ಇದು ಭಾಳ ಪವರ್ಫುಲ್. ಹ್ಞೂ ಅಣ್ಣ ತಂಗಿ ಸರ್ ಅವರು.
ಆಮೇಲೆ ನಾನು ನಿಮ್ಮ ಹತ್ರ ಒಂದು ಕೇಳಬೇಕು ಅಂತಿದ್ದೆ ಯಾವಾಗಲೂ. ಈಗ ನಾವು ದ್- ಒಂದು ಊರನ್ನು ನೋಡಿರ್ತೀವಿ, ಊರಿನ ಹೊರಗಡೆ ಯಾವಾಗ್ಲೂ ಕೂಡ ಏನಿರುತ್ತೆ ಅಂತ ಅಂದ್ರೆ ದೇವಿ ದೇವಸ್ಥಾನಗಳು ಇರ್ತವೆ, ಹೆಣ್ಣು ದೇವರ ದೇವಸ್ಥಾನಗಳು ಇರ್ತವೆ.
ಹೌದು ಸರ್. ಹೌದು ಸರ್. ಹೌದು ಸರ್, ಹೌದು.
ಊರು ಒಳಗೆ ಗಂಡ ದೇವರು ಇರುತ್ತೆ.
ಹೌದು ಸರ್.
ಏನ್ ಕಾರಣ ಇದು?
ಸರ್ ಅದು ಅವ್ರು ಏನು ಕಾರಣ ಅಂದ್ರೆ ಸರ್, ಅವ್ರ ಅಣ್ಣ ತಂಗಿ ಸರ್ ಮಾತಾಡ್ಕೊಂಬಂದು ನೆಲೆಸಿರೋ ಸರ್ ಇಲ್ಲಿ ಅವರು. ಅವ್ರ ಮೇಲೆ ಸಿದ್ದೇಶ್ವರ ಅಂತ ಹೇಳಿದ್ರ, ಸಿದ್ದೇಶ್ವರ ಮತ್ತು ದುರ್ಗಾ ಪರಮೇಶ್ವರಿ ಅವರಿಬ್ಬರು ಸರ್ ಮಾತಾಡ್ಕೊಂಬಂದು ಇಲ್ಲಿ ನೆಲೆ ಆಗಿರೋ ಸರ್ ಅವರು.
ಹ್ಮ್ ಹಾ
ಹೌದು ಸರ್. ಇದು
ದುರ್ಗಾ ದೇವಸ್ಥಾನ ಇದು.
ಹಾಂ ಸರ್, ಇದು ದುರ್ಗಾ ಪರಮೇಶ್ವರಿ ಸರ್, ದುರ್ಗಾದೇವಿ ಅಲ್ಲ ಸರ್, ದುರ್ಗಾ ಪರಮೇಶ್ವರಿ.
ಬನ್ನಿ. ಹಾ, ದುರ್ಗಾ ಪರಮೇಶ್ವರಿ.
ಹೌದು ಸರ್, ದುರ್ಗಾ ಪರಮೇಶ್ವರಿ. ಸ್ವಲ್ಪ ಮಂಗಾತಿ ಮಾಡ್ತೀನಿ
ಪ್ರಾಣ
ಸರ್ ಇವು ನಿಮಗೆ ಅಲ್ಲಿ ಮೇಲ್ಗಡೆ ಹೇಳಿದ್ದೆ ಸರ್ ನಾನು, ಕೆಳಗಡೆ ಕ್ವಾಣನ ಮೆಟ್ಟಳ ಅಂತ ಹೇಳಿದ್ದೆ ಸರ್.
ಹಾ. ಹ್ಮ್
ಇಲ್ಲೇ ನೋಡಿ ಸರ್, ಇದು ಕ್ಲೀನ್ ಇದೆ ನೋಡಿ, ಇದೆ ಸರ್ ಕ್ವಾಣನ ಮೆಟ್ಟಳ ಅಂತ ಹೇಳಿದ್ದೆ ಸರ್.
ಕೋಣ ತುಳ್ಕೊಂಡಿರೋದು.
ಹೌದು ಸರ್, ಕಾಲ ಕಾಲಲ್ಲಿ ಮೆಟ್ಟಿ ಹಿಡ್ಕೊಂಡ ಸರ್ ಅದನ್ನು.
ಹ್ಮ್
ಅದಕ್ಕೆ ಸರ್ ಆ ವಿಶೇಷ ಇದು ಮೆಟ್ಟಿದ ಸಲುವಾಗಿ ಸರ್ ಆಕೆ ಇದನ್ನು ಕ್ವಾಣನ ಕಡಿಯಂಗಿಲ್ಲ, ಆಕೆ ಹೆಸರಿ ಮೇಲೆ ಸರ ಜಾತ್ರೆ ಮಾಡ್ಬೇಕು. ಅದನ್ನೇನು ಇಲ್ಲಿ ಇಲ್ಲಿ ಮಟ್ಟ ಬರಂಗಿಲ್ಲ ಸರ್. ಇಲ್ಲಿ ಆಕೆ ಹೆಸರಿಗೆ ಉಡಿ ತುಂಬಿಸಿ ಅಲ್ಲಿ ಊರಲ್ಲೇ ಮಾಡ್ಬೇಕು ಸರ್ ಕಾರ್ಯಕ್ರಮ.
ಊರಲ್ಲೇ ಮಾಡ್ಕೊಬೇಕು.
ಊರಲ್ಲಿ ಐದು ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ತಾ ಅಂತ ಹೇಳಿದ್ರು ಸರ್. ಈಕೆ ಹೆಸರಿಗೆ ಉಡಿ ತುಂಬಿಸಿ ಅಲ್ಲಿ ಊರಲ್ಲೇ ಮಾಡ್ತಾರೆ ಸರ್. ಐದು ವರ್ಷ.
ಈಗ ಸಿದ್ದೇಶ್ವರರು ತಂಗಿ ಅಂತ ನೀವು ಹೇಳಿದ್ರಿ ಇಲ್ಲಿ, ಕಣಿವೆ
ಹೌದು ಸರ್, ಹೌದು
ಹೌದು ಹೌದು.
ಸಿದ್ದೇಶ್ವರರು ತಂಗಿ ಅಂತ ಹೇಳಿ,
ಹೌದು ಸರ್, ಹೌದು ಕಳಿಸಿ
ಹೌದು.
ಯಾವ ತರ ಇದಕ್ಕೆ ಅವರಿಗೆ ಸಂಬಂಧ ಇರತಕ್ಕಂಥದ್ದು ಅಂತ?
ಅವರು ಅಣ್ಣ ತಂಗಿ ಜೊತೆಗೆ ಇದ್ರಂತ್ರಿ ಹಿಂದಲ್ಲಿ ಮೇಲೆ ಅಲ್ಲಿ ಹೇಳಿದಾರೆ, ಹೇಳ್ತಾ ಇದಾರಲ್ಲ ಯಜಮಾನ್ರು, ಹಿಂದೆ ಅಲ್ಲೇ ಇದ್ರಂತ ಇಬ್ಬರು. ಅವ್ರವ್ರ ಒಳಗೆ ಏನಾತನೋ ಗೊತ್ತಿಲ್ಲ ಅದು. ಆವಾಗ ಅಲ್ಲಿಂದ ಏನಾಯ್ತು, ಒದೇತಿಗೆ ಬಂದು ಇಲ್ಲಿ ಬಂದು ನಿಲ್ಲಿಸಿಲ್ಲ.
ಸರ್. ಅವರು ಅಣ್ಣ ತಂಗಿ ಫಸ್ಟು ಏನು ಮಾಡಿದ ಅಣ್ಣ ಏನು ಮಾಡಿದಂತ ಸರ, ತಂಗಿ ಕಳಿಸ್ಕೊಟ್ಟನ್ ಸರ್.
ಹ್ಞೂ
ಹೋಗಿ ಒಂದು ಪ್ಲೇಸ್ ನೋಡ್ಕೊಂಬ ಅಂತ ಕಳಿಸ್ಕೊಟ್ಟನ್ ಸರ್. ತಂಗಿ ಏನು ಮಾಡಿದ್ಲಂತ ಅವ್ರ ಅಣ್ಣಗೆ ಹೋಗಿ ಹೇಳಿಲ್ಲಂತ ವಿಷಯನ. ಬಂದ ಬರ ಬರ ಬಂದು ಏನು ಮಾಡಿ ಇಲ್ಲೇ ವಾಸ ಆಗ್ಬಿಟ್ಲಂತ. ಅವ್ರ ಅಣ್ಣ ಬಂದಂತ, ನಾನು ನೀನು ಏನಂತ ಕಳಿಸಿದ್ದೆ ನೋಡ್ಕೊಂಬಂತ ಕಳಿಸಿದ್ನಲ್ಲಿ ಬಂದು ನಾನು ಏನು ಹೇಳಿಲ್ಲಲ್ಲ ಅಂತಂದೇಳಿ ಬಂದು ಹಂಗೆ ಒಂದು ಜಾಸ್ತಿ ಹಂಗೆ ಇದು ಮಾಡಿದಂತ ಸರ್ ಆಕೆ.
ಯಾರು?
ಅವ್ರ ಅಣ್ಣ ತಂಗಿಗೆ
ಸಿದ್ದೇಶ್ವರ
ಸಿದ್ದೇಶ್ವರ
ಸಿದ್ದೇಶ್ವರ ಈ ಮೇಲೆ ಇದ್ನ ಸರ್, ಅವ್ರ ಅಣ್ಣ ಸಿಟ್ಟು ಮಾಡಿ ನಿನಗಿಂತ ಮೇಲೆ ಆಕೆ ಅವನಿಂತ ಮೇಲೆ ಕೂತ್ಕೊಂಡಂತ ಅವನು ಈಗಿಗಿಂತ ಮೇಲೆ ಹೋದ ಸರ್.
ಓ, ಅವರಿಬ್ಬರಲ್ಲೇ ಸ್ವಲ್ಪ ಕಲಹ ಆಗಿ.
ಅವರು ಒಳಗೆ ಬಂದರು.
ಹಾಂ ಸರ್, ನೀ ನನಗೆ ಬಂದು ವಿಷಯ ಕೊಳ್ಳಿಲ್ಲಲ್ಲ
ಇವರು ದೇವ್ರ ಗುಡ್ದಾಗಿದ್ರಂತ.
ಯಾರಪ್ಪ?
ಇವರು ಪೂಜಾರಪ್ಪ
ಇವರು ಸಿದ್ದೇಶ್ವರ
ಹಾ
ಇವರು
ಅಣ್ಣ ತಂಗಿ ದೇವ್ರ ಗುಡ್ದಾಗಿದ್ರಂತ.
ಹ್ಮ್
ನಿನ್ನ ಉಳ್ಬಿತಿ ನಾತ ಕುಡಿಲಾರಪ್ಪ ನಾನು, ನಾ ಎಲ್ಲಾರ ಹೋಗಿ ವಾಸಕ್ಕನಿ ಅಂತ ಹೇಳಂದಂತ ಗುಡ್ದಾಗಿಗೆ. ತಂಗಿನ ಕಳಿಸ್ಕೊಟ್ಟಾನ ಇಲ್ಲಿಗೆ. ಈಕಿ ಜಾಗ ಸಿಗ್ತು ಕುತ್ಕೊಂಡ್ಲ, ಅಲ್ಲಿ ಹೋಗಲೇ ಅಲ್ಲ.
ಎಲ್ಲಿಗೆ?
ಅಣ್ಣನ ತಾಕ.
ಅಣ್ಣಂತ ಹೋಗಲಿಲ್ಲ ಸರ್.
ದೇವ್ರ ಗುಡ್ಡ ಅಂತಂದ್ರಲ್ಲ ಅಲ್ಲಿ ಕಡೆ.
ಹಾಂ, ಅಲ್ಲಿಗೆ ಹೋಗ್ಲಿದಾಗದ್ಗೇನ ಹುಡುಕ್ಯಂತ ಬಂದು ಒತ್ತ ಒದ್ನಂತ.
ಹಾ
ದೇಸರ ಸೊಂಟ ಬಾಗಿ ಆತ್ ನೋಡ್ರಿ.
ಇಲ್ಲಿ
ಹೌದೌದು, ದೇವ್ರು ಮಾತ್ರ ಮೂರ್ತಿ ಹೀಗಿದೆ, ಸೊಂಟ ಮಾತ್ರ ಬಕ್ಕಿದೆ.
ಬಗ್ಗಿದೆ.
ಹೌದ್ರಾ?
ಹ್ಮ್ ಹೌದು.
ಇದು ಸತ್ಯನಾ? ಇವ್ರು ದೇವ್ರ ಗುಡ್ದಾಗಿದ್ರಂತ ವಾಸವಾಗಿ. ನಿನ್ನ ಉಳ್ಬಿತ್ತಿನ ಆತ ಕುಡಿಲಾರಪ್ಪ ನಾನು, ನಾ ಎಲ್ಲಾರ ಹೋಕನಿ ಅಂತ ನಮ್ಮ ಅಪ್ಪಾಜಿ ಹೇಳೋದ, ನಮಗೆ ಗೊತ್ತಿಲ್ಲ.
ಹಿಂದೆ ಯಜಮಾನ್ರು ಹೇಳಿದವ್ರಿ ಇವು.
ಹಿಂದೆ ಯಜಮಾನ್ರು ಹೇಳಿದೆವು.
ನೋಡಿ ಸರ್ ಮೇಲೆ
ಹಿಂಗಾಗಿ ಈಕೆ ಜಾಗ ಸಿಗ್ತು ಕುತ್ಕೊಂಡು ಸಿಟ್ಟು ಬಂತು, ಹುಡುಕ್ಯಂತ ಬಂದು ಒತ್ತ ಒತ್ತ ಸೊಂಟ ಬಾಗಿ ಈಕೆ.
ಅವ್ರ ಅಣ್ಣ ಸಿಟ್ಟು ಬಂದ್ಬಿಡ್ತು.
ಹಾ
ನಾನು ನಿನಗೆ ಪ್ಲೇಸ್ ನೋಡ್ಕೊಂಬಂತ ಕಳಿಸಿದೆ, ಮೇಲೆ ಕೂತ್ಕೊಂಡ ಅವನು
ನಿನಗಂತೂ ಮ್ಯಾಲೆ ಹೋಗ್ಕನ್ ನಾನು ಅಂತಂದು ಮ್ಯಾಲೆ ಹೋಗಿ ಕುತ್ಕೊಂಡ. ಅವ್ನು ಅವ್ನಿಗೆ ಅಲ್ಲಿ ಜಾಗ ಜಾಗ ಸಿಕ್ತು, ಅಲ್ಲಿ ಕುತ್ಕೊಂಡ.
ಆಮೇಲೆ ಅಜ್ಜರ ಈಗ ಹೇಳ್ರಿ, ಇಲ್ಲಿ ಅಭಿಷೇಕ ಮಾಡಿದ ನೀರು ಮತ್ತೆ ಕಣಿವೆ ಸಿದ್ದೇಶ್ವರ ಮೂರ್ತಿಗೆ ಅಭಿಷೇಕ ಮಾಡಿದ ನೀರು ಗುಡ್ಡದಲ್ಲಿ ಸಿಗುತ್ತಂತೆ
ಸರ್. ಅಂತರ್ಗಂಗೆ ಹೋಗುತ್ತೆ ಅಂತರ್ಗಂಗೆ ಹೋಗುತ್ತೆ.
ಹೌದ್ರಿ, ಅಲ್ಲಿ ಮ್ಯಾಲೆ ಅಂತರ್ಗಂಗೆ ಅಂತ ಐತಿ.
ಕರೆ? ಹಾ
ಅಲ್ಲಿ ಸಿಗ್ಬೇಕಾದ್ರೆ ನಿನ್ನ ಪುಣ್ಯ ಅದು. ದುಡ್ಡು ಸಿಗ್ಬೋದು, ಬಾಳೆಹಣ್ಣು ಸಿಗ್ಬೋದು, ಉದುತ್ತಿ ಹಣ್ಣು ಸಿಗ್ಬೋದು, ನೀರು ಸಿಗ್ಬೋದು, ನಿನ್ನ ಇಷ್ಟ ಅದು, ನಿನ್ನ ಪರಮಾತ್ಮ ಬಿಟ್ಟದ್ದು ಅದು.
ಇಲ್ಲಿ ಎಲ್ಲಿ ಸಿಗುವುದು
ಏನು ಬೇಕಾದ್ರೂ ಸಿಗ್ಬೋದು.
ಒಬ್ಬೊಬ್ರಿಗೆ ಏನೂ ಸಿಗೋದಿಲ್ಲ,
ಸರ್? ಅದು ಪುಣ್ಯದ ಫಲ. ಅದು ಮೇಲೆ ಹೇಳ್ತಾರೆ ಸರ್, ಪುಣ್ಯದ ಫಲ ಅದು.
ಹ್ಮ್
ಅದು ಅವ್ರವ್ರ ಅದೃಷ್ಟ. ಒಬ್ರಿಗೆ ಏನು ಸಿಗಲ್ಲ. ಇನ್ನೊಬ್ರು ಕೈ ಹಾಕಿದ್ರೆ ನನಗೆ ನೀರು ಸಿಕ್ತು ಅಂತಾರೆ, ಇನ್ನೊಬ್ರು ಕೈ ಹಾಕಿದ್ರೆ ನನಗೆ ಉತ್ತಿಚ್ಚ ಹಣ್ಣು ಸಿಕ್ತು, ಒಂದು ಬಾಳೆಹಣ್ಣು ಸಿಕ್ತು, ಒಂದು ಕಾಸು ಸಿಕ್ತು ಅಂತ ಅಂತಾರೆ. ಅವ್ರವ್ರ ಅದೃಷ್ಟ.
ಅದು ನಿಜ ಒಟ್ಟು.
ಹೌದು ಹೌದು.
ಹೌದ್ರಿ ಹೌದು.
ಸಿಕ್ಕಿದೆ ಸರ್, ಎಲೆ ಅಡಿಕೆ ಅಥವಾ ಇದು ಸಿಕ್ಕಿದೆ ನಮಗೆಲ್ಲ.
ಹಾಂ
ಸಣ್ಣರಿಂದ ಹೋಗ್ತಿದ್ವಿ ಹೆಚ್ಚಾಗಿ, ಈಗ ಒಂದ್ ಸ್ವಲ್ಪ ಕಮ್ಮಿ ಆಗಿದೆ ಸರ್ ಅಲ್ಲಿ.
ಹಾ ರೀ.
ಉಪ್ಪಿನ ಮಾಳಮ್ಮ ಅಂದ್ರೆ ಮನೆ ಒಳಗೆ ದನ ಕರುಗಳು ಇರ್ತಾವಲ್ಲ ರೀ, ಉಣ್ಣಿ ಉಣ್ಣಿ ಸಲುವಾಗಿ ಇದು ಉಪ್ಪಿನ ಮಾಳಮ್ಮ ಅಂತ ಇಲ್ಲಿ ಹೆಸರು ಆತಿದು. ಮನೆ ಒಳಗೆ ಒಯ್ದ್ರೆ ಉಪ್ಪಿನ ಒಯ್ದು ಹಾಕಿ ಮನೆಗೆಲ್ಲ ದನಿ ಮನೆಗೆಲ್ಲ ಅದನ್ನು ಸಾರಿಸಿ ಇದನ್ನು ಒಯ್ದು ಉಪ್ಪು ಹಾಕ್ತಾರೆ
ಸರ್. ಹಿಂಗೆ ಐದು ವಾರ ಐದು ವಾರ ಮೂರು ವಾರ
ಅಲ್ಲ, ಈ ಅಂದ್ರೆ ಕರೆಕ್ಟ್ ನೀವು ಹೇಳಿದ ಪ್ರಕಾರ ದೇವ್ರ ಗುಡ್ಡಕ್ಕೆ ಸಂಬಂಧ ಇದೆ ಅಂತ ನನಗನ್ನಿಸ್ತದೆ.
ಹ್ಞೂ ರೀ,
ತುಪ್ಪದ ಮಾಳವ, ಉಪ್ಪದ ಉಪ್ಪಿನ ದೇವ್ರ ಗುಡ್ಡ.
ಎಲ್ಲಿದೆ ಹೇಳ್ರಿ?
ದೇವ್ರ
ದೇವ್ರಗುಡ್ಡದಲ್ಲಿದೆ.
ಮೂರು ವಾರ ಹಿಂಗ ನಾಲ್ಕು ಐದು ವಾರ ನಡ್ಕೊಂತಾರೆ ಸರ್.
ನಡ್ಕೊಂತಾರೆ.
ಅದೇನು ಮಾಡ್ತಾರೆ ಸರ್, ತೀರ್ಥ ಮತ್ತು ಉಪ್ಪನ್ನು ತಗೊಂಡು ಹೋಗಿ ಗ್ವಾನ್ಲಿಗೆ ಹಾಕಿದ್ರೆ ಸರ್ ಪ್ರತಿಯೊಂದು ಒಂದು ಉಣ್ಣಿನ ಇರಲ್ಲ ಅಂತ.
ಆಕಳದ ಮೇಲೆ ಉಣ್ಣಿ
ಹೌದು ಸರ್, ಹೌದು.
ಆಕಳ ದನ ಕರುಗಳ ಮೇಲೆ ಯಾರಾಗಲಿ ದನಿ ಮನೆ
ಮೂರು ವಾರಕ್ಕೆ ಹೋಗ್ತದೆ ಸರ್ ಕೆಲವೊಬ್ಬರಿಗೆ, ಕೆಲವೊಬ್ರು ಐದು ವಾರಕ್ಕೆ ಹೋಗುತ್ತೆ.
ಆಮೇಲೆ ಕೆಮ್ಮು ಸಣ್ಣ ಹುಡ್ರಿಗೆ
ಕೆಮ್ಮು ಈ ತರ ಒಂದು ಉಪ್ಪು ಹಾಕಿ
ಇದು ಒಂದು ಉಪ್ಪಿನಗಳು ಹಾಕ್ಕೊಂಬಿಟ್ರೆ ಅವೆಲ್ಲ
ಇಲ್ಲಿ ತಂದು ಉಪ್ಪು ಹಾಕ್ತಾರ ಹಾಗಾದ್ರೆ.
ಹೌದು ಸರ್, ಹೌದು.
ಎಲ್ಲ ಬೇಡ್ಕೊಂಡ್ಬಿಟ್ಟು ಇಲ್ಲಿ ಉಪ್ಪು
ಅವ್ರು ತಂದು ಹಾಕಿ ಅಂದ್ರೆ ಒಂದಿಷ್ಟು ತಗೊಂಡು ಹೋಗಾರ್ರಿ ಮನೆಗೆ.
ಮತ್ತೆ ಬೇರೆ ಉಪ್ಪು ತಗೊಂಡ್ ಹೋಗ್ತಾರೆ.
ಒಂದು ಮೂರು ಮಟ್ಟಿಗೆ ಸರ್, ಮೂರು ಮಟ್ಟಿಗೆ ತಗೊಂತಾರೆ ಕೈಯಿಂದ. ಮೂರು ಮಟ್ಟಿಗೆ ತಗೊಂಡು ಇಲ್ಲಿ ಸಿದ್ದೇಶ್ವರಂದು ಅಂಗಾರ ತಗೊಂಡು ತೀರ್ಥ ತಗೊಂಡು ಗ್ವಾನ್ಲಿಗೆಲ್ಲ ಹಾಕ್ತಾರ.
ಮನೆಗೆ ಹೋಗಿ ನೀರಾಗ ಕಾಲ್ಸಿ ಮನೆಗೆಲ್ಲ
ಒಂದು ಉಣ್ಣಿನ ಇರಲ್ಲ ಸರ್.
ಇದು ಉಪ್ಪಿನ ಮಾಳಮ್ಮ ಅಂತಾರೆ ಇದು.
ಉಪ್ಪಿನ ಮಾಳಮ್ಮ.
ಉಪ್ಪಿನ ಮಾಳವ್ವ.
ನೀವ್ ಹೇಳಿದ್ರಲ್ಲ ಈಗ ನನಗೆ ಏನಂತ ಉಪ್ಪಿನ ಮಾಳಮ್ಮ ಮತ್ತೆ ಯಾವ ಹೆಸರು ಹೇಳಿದ್ರಿ ಹೇಳ್ರಿ ಅದನ್ನೊಂದ್ಸರಿ.
ಆ ತುಪ್ಪದ ಮಾಳಮ್ಮ ಅಂತ ಇದೆ ಅಲ್ಲಿ, ಉಪ್ಪಿ ಉಪ್ಪಿನ ಮಾಳಮ್ಮ, ತುಪ್ಪದ ಮಾಳಮ್ಮ ಅಂತ ಹೇಳ್ಬಿಟ್ಟು ದೇವ್ರುಗಳಿದಾವೆ ಅಲ್ಲಿ ಇದರಲ್ಲಿ ದೇವ್ರ ಈಗ ಅವರು ಹೇಳಿದ್ರು ದೇವ್ರ ಗುಡದಲ್ಲಿ ಇವ್ರು ವಾಸವಾಗಿ ಸ್ಥಳ ಹುಡುಕ್ತಾ ಬಂದ್ರು ಅಂತ ಅನ್ನೋದಕ್ಕೆ ಸಾಕ್ಷಿಗಳ ಇದು
ದೇವ್ರ ಗುಡದಲ್ಲಿ. ಪುರಾವೆಗಳು ಇದಾವೆ ಅಂತ ನೀವು ಹೇಳೋದು. ಹೌದು, ಅಜ್ಜಾರ್ ಏನ್ ಹೇಳಿದ್ರು ಅಂದ್ರೆ ಅಲ್ಲಿಂದ ಬಂದಿದ್ರು ಅಂತ ಹೇಳಿದ್ರಿ ನೀವು ಅಲ್ವಾ? ಹಾ,
ನಮಗೆ ಗೊತ್ತಿಲ್ಲ ಸರ, ನಮ್ಮ ಅಪ್ಪಾಜಿ ಹೇಳಿದ್ ಬದುಕದು.
ನಿಮಗೆ ಎಷ್ಟು ವರ್ಷ ಈಗ?
ನಮಗೆ ಈಗ ಅರವತ್ತಾರು ರೀ.
ಅರವತ್ತಾರು. ನಿಮ್ಮ ಅಪ್ಪರಿಗೆ?
ಏ ಅಲ್ಲ ತೀರ್ಕೊಂಡಾರ.
ಅಲ್ಲ, ಅವ್ರಿಗೆ ಎಷ್ಟಿತ್ತು ವಯಸ್ಸು?
ಎಂಬತ್ತು.
ಎಂಬತ್ತು ವರ್ಷ ಬದುಕಿದ್ರು ಅವರು. ಅವ್ರು ನಿಮಗೆ ಹೇಳಿದ್ದು.
ಹೌದ್ರಿ.
ಇವರಿಗೆ ಒಂದ್ ಅರವತ್ತು ಎಂಬತ್ತು ಅಂತ ಅಂದ್ರೆ ಅಲ್ಲಿಗೆ ನೂರ ನಲ್ವತ್ತು ವರ್ಷದ ಇತಿಹಾಸ ಇಲ್ಲೇ ಸಿಕ್ತು ನಮಗೆ, ಬೇರೆ ಎಲ್ಲೂ ಹೋಗೋದೇ ಅವಶ್ಯಕತೆ ಇಲ್ಲ. ಮತ್ತೆ ಅಂದ್ರೆ ಈ ದೇವಸ್ಥಾನ ನೀವು ಹೇಳಿದ ಪ್ರಕಾರ ಹದಿನೇಳನೇ ಶತಮಾನದಲ್ಲಿ ಇದ್ದಿದ್ದು ಅಂತ ಹೇಳಿದ್ರೆ ನೀವು, ಹದಿನೇಳು ಶತಮಾನದಿಂದ ಬಂದಿದೆ ಅಂತ ಹೇಳಿ. ಅಂದ್ರೆ ಕ್ಲೀನಾಗಿ ಹುಡುಕಂತ ಹೋದ್ರೆ ನಮಗಿನ್ನು ಇತಿಹಾಸಗಳು ಕೆದಕ್ಬೋದು ನಾವ್ ಇದ್ರಿದ್ದು.
ಆಮ್ಯಾಗ ಸರ ಇಲ್ಲಿ ಮಣ್ಣು ಹೇರಾಕ್ ಬರಾರಂತ್ರಿ ನಮ್ಮ ಅಪ್ಪಾಜಿಯರು. ಇಲ್ಲಿ ಭಜನೆ ಮಾಡಿದಂಗೆ ಆಗದಂತ. ಈಗ ಯಾರ ಕಣಿಗೆ ಬಂದು ಭಜನೆ ಮಾಡ್ತಾರ ಅಂತ ಅಂದು ಬಂದು ನೋಡಿದ್ರೆ ಒಬ್ರು ಇರುವಲ್ರಂತ, ಒಬ್ರು ಕಾಣುವಲ್ರಂತ.
ಯಾರು ಇರ್ತಿರ್ಲಿಲ್ಲ,
ಮತ್ತೆ ಹೋಗಿ ಮಣ್ಣು ತುಂಬಕತ್ತೈತಿನ ಮತ್ತೆ ಏ ಮತ್ತೆ ಮಾಡಕ್ ಹತ್ತಿದ್ರು ಅಂತ ಅನ್ನಾರಂತ, ಮತ್ತೆ ಬರಾರಂತ ಬಿಟ್ಟು
ಅವರೆಲ್ಲ ಸರ್ ಅಲ್ಲೆಲ್ಲ ಶರಣ ಸರ್, ಶರಣ ಆಳ್ರಿ ಸರ್ ಇಲ್ಲಿ ಶರಣ ಶರಣ
ಒಬ್ರು ಮತ್ತೆ ಕಾಣುವಲ್ರಂತ.
ಅದ ಅದ ಇದು ಭಜನಿನ ಸಿದ್ಧಾರೂಢ ಮಠದಾಗ ಇವತ್ತಿಗೆ ಭಜನೆ ತಾಳ ತಳಗಿಟ್ಟಿಲ್ಲ ಅಂತ ಸರ್.
ಇಟ್ಟಿಲ್ಲ
ಇಟ್ಟಿಲ್ರಿ, ಇವತ್ತಿಗೆ ನಡೀತಾ ಐತಿ ರೀ ತಂಬೂರಿ ಭಜನೆ. ಇವತ್ತಿಗೆ ಹಿಂಗ ತಳಗಿಟ್ಟಿಲ್ಲ ಅಂತ್ರಿ ಹುಬ್ಬಳ್ಳಿಯಲ್ಲಿ.
ಹುಬ್ಳ್ಯಾಗ
ಆ ಶಬ್ದನ ಇಲ್ಲಿ ಇರ್ಬೋದ್ರಿ.
ಮೂರು ಶಿಫ್ಟ್ ಮಾಡ್ಯಾರಂತ್ರಿ, ಮೂವರು, ಒಬ್ರು ಚಪಾತಿ ಒಬ್ರು ಮೂರು ಮೂರು ತಾಸು ಅಲ್ಲಿ ಸಿದ್ಧಾರೂಢ ಮಠದಾಗ ಒಬ್ಬರು.
ಅಲ್ಲಿ ಒಟ್ಟು ಭಜನೆ ಮಾತ್ರ ನಿಲ್ಲಬಾರ್ದು,
ನಿಲ್ಬಾರ್ದು. ತಂಬೂರಿ ಭಜನೆ ತಾಳ ಏನು ನಿಲ್ಲಂಗಿಲ್ಲ.
ಸಿದ್ದೇಶ್ವರ ಅಪ್ಪಾಜಿಯವರಿಗೆ ಮತ್ತೆ ಹಂಗಂದ್ರೆ ಇದು ಭಾರಿ ಇಷ್ಟ ಭಜನೆ ಅಂದ್ರೆ.
ಹೌದ್ರಿ.
ಹಾ,
ಹಿಂಗಾಗಿ ಅದು ಭಾಳ ದಿವಸದಿಂದಲೂ ಪುರ್ವಂತರ ಕಾಲದಿಂದಲೂ ನಡ್ಕೊಂತಾರ ಮಾತು. ಸಿದ್ಧಾರೂಢಪ್ಪ ಬಿದಿರು ಪಳೆಯಾಗಿದ್ನಂತ.
ಬಿದಿರುಪಳಿ
ಬಿದಿರು ಪಳೆಯಾಗ ವಾಸವಾಗಿದ್ನಂತ.
ಹಾ.
ನಿಮ್ಮಂಥ ಹುಡುಗ್ರು ಕುಟ್ಟಾಗ ಚಿಣ್ಣಿ ಕೋಲಾಡೋದು, ಗೋಲಿಗುಂಡ ಆಡೋದು ಮಾಡೋಣಂತ.
ಅಂದ್ರೆ ಸಾಧು ಸಂತರು ಇದ್ದಂಗೆ ಇರ್ತಿರ್ಲಿಲ್ಲ ಅವರು.
ಅವರು ಪವಾಡ ಮಾಡಿದಾರ. ಪವಾಡ ಮಾಡಿ ಆಮ್ಯಾಕ ಒಂದು ಹುಡುಗನ್ನ ಬಾವೆ ದೂಡಿದ್ರಂತ. ಅವ್ರ ತಾಯಿ ಹೊಯ್ಕ್ಯಾನಕತ್ತಿದ್ಲಂತ.
ಮತ್ತು ಆ ಮಗನ ಕಡೆ ಕರ್ಕೊಂಬಂದು ಜೀವಂತ ಮಾಡಿ ಹೇಳ್ಬಿಡ ಎಮ್ಮೆ ಮೇಲೆ ಹತ್ತಿಂದಂತ ಎಮ್ಮೆ ಸತ್ತು ಹೋಗ್ಬಿಡ್ತಾನೆ. ಮತ್ತು ತಾಯಿ ನನ್ನ ಎಮ್ಮೆ ಸತ್ತು ಹೋತ ಅಂತ ಹೋಗ್ಯತ ಬರೋದಕ್ಕೆ ಅದನ್ನು ಮತ್ತೆ ಅದನ್ನು ಜೀವಂತ ಮಾಡಿ ನಿನ್ನ ಎಮ್ಮೆ ಹೊಡ್ಕೊಂಡು ಹೋಗು.
ಮತ್ತೆಮ್ಮೆ ಜೀವಂತ.
ಸಿದ್ಧಾರೂಢನ ಪವಾಡ, ಸಿದ್ಧಾರೂಢ
ಹಾ, ಸಿದ್ಧಾರೂಢನ್ ಪವಾಡ.
ಮ್ಯಾಲೆ ಹೋದೆ
ಸಿದ್ಧಾರೂಢನ ಪವಾಡ.
ಅಂದ್ರೆ ಬರೀ ಆಟದಲ್ಲೇ ಅವರೆಲ್ಲದನ್ನು ಕಲ್ತಿರೋದು, ಅದು ಸಾಧನೆ ಮಾಡಿರೋದು.
ಆಟದಲ್ಲೇ ಆಟದಲ್ಲೇ ಎಲ್ಲೊಂದು ವಿಷಯ ತಿಳಿಸಿರೋದು ಅವರು.
ನೋಡ್ರಿ, ಎಷ್ಟು ಸಾಧನಾ ಪುರುಷರುಗಳು ನಮ್ಮ ಕರ್ನಾಟಕದಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ಹೆಮ್ಮೆ ಆಗುತ್ತೆ ಇದೆಲ್ಲ ಕೇಳಿದ್ರೆ.
ಮೇಲೆ
ಈಗ ನಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತೀರಾ ಮತ್ತೆ?
ಸರ್ ನೆಕ್ಸ್ಟ್ ಮತ್ತೆ ಈಗ ಮೇಲೆ ಬಿಡೋಣ ಸರ್.
ಮೇಲೆ ಎಲ್ಲಿ ಹೇಳಿ, ಅದು ವಿಭೂತಿ ಇದು ಅಂತ ತೋರ್ಸೋದು ಹೇಳಿದ್ರಲ್ಲ
ಸರ್ ಇಲ್ಲಿ ಭಜನೆ ಬಾವಿ ಇದೆ ಸರ್, ಭಜನೆ ಬಾವಿ ಅಂತ ಇದೆ ಇಲ್ಲಿ,
ಅಲ್ಲಿ ಮ್ಯಾಗಡೆ ಬಾವಿ ಐತಲ್ರಿ, ಅಲ್ಲಿಂದಲೇ ಜಲ ಉಕ್ಕಿ ಹರಿತೈತ್ರಿ ಇಲ್ಲಿಗೆ.
ಇಲ್ಲಿಗೆ.
ಇಲ್ಲಿಂದ ಅದು ಅಲ್ಲಿ ನಮ್ಮ ಹೊಲ ಐತ್ರಿ, ಅಲ್ಲಿ ಮಟ್ಟ ಅಷ್ಟೇ ಹೋಗತ್ರಿ.
ಹಾ,
ಇದು ಹೊಳಿ ಕಾಣೋದಂತ, ಅದು ಏನೋ ಒಂದು ಸ್ವಲ್ಪ ಮುಟ್ಟು ಚಟ್ಟಾಗಿ ಅಲ್ಲಿ ಕಟ್ಟಾಗಿಬಿಟ್ಟೈತಿ. ಮತ್ತು ಇಲ್ಲೇ ಇರ್ತೈತಿ. ಎಂಥ ನಿಟ್ಟು ಬ್ಯಾಸಿಗ್ಯಾಗೂ ಸಹಿತ ನೀರು ಸತ್ತಾತ್ ಆ ಬಾವಿಯಿಂದ ಹಿಡ್ದು ಇಲ್ಲಿ ಮಟ್ಟ,
ಹ್ಮ್,
ಭಜನೆ ಬಾವಿ.
ಅಲ್ಲಿ ಬಾವಿಯಿಂದ ಹಿಡಿದು.
ಆ ಬಾವಿಯಿಂದ ಹಿಡ್ದು ಇಲ್ಲಿ ಮಟ್ಟ.
ಭಜನೆ ಬಾವಿ ಬೇರೆ ಸರ್, ಶೇತಾ ಬಾವಿ ಬೇರೆ
ಈಗ ಭಜನಿ ಬಾವಿ ಅಂತ ಅಂದ್ರೆ ನೀವೀಗ ಸಿದ್ಧಾರೂಢರ ಬಗ್ಗೆ ಹೇಳ್ಬೇಕಾರೆ ಭಜನಿ ಬಾವಿ ಅಂತ ಅಂದ್ರಲ್ಲ, ಏನದು?
ಹಾಂ, ಇಲ್ಲಿ ಭಜನಿ ಬಾವಿ ಅಂತಂದು ಯಾವ್ದಕ್ಕೆ ಹೆಸರಿಟ್ರು ಅಂದ್ರೆ, ಅಲ್ಲಿ ಮಣ್ಣು ಹೇರಕ್ಕೆ ಬರೋರಂತೆ ಗೋಡೆ ಕಟ್ಟಕ್ಕೆ, ಮನೆ ಕಟ್ಟಕ್ಕೆ. ಅವಾಗ ಭಜನೆ ಮಾಡ್ದಂಗೆ ಆಗ್ಯದಂತ. ಭಜನೆ ಮಾಡ್ದಂಗೆ ಆಗೈತಿ, ಯಾರ ಭಜನೆ ಮಾಡಕತ್ತಿದಾರ ಅಂತಂದು ಬಂದು ನೋಡಿದ್ರೆ ಒಬ್ರು ಕಾಣುವಲ್ರ ಬಾವಿ ಹತ್ರ.
ಬಾವಿ ಹತ್ರ.
ಮತ್ತು ಕಾಣಿದಾಗೈತಿ, ಮತ್ತೆ ಮಣ್ಣು ತುಂಬಾರಂತೆ, ಮತ್ತೆ ಮಾಡ್ದಂಗೆ ಆಗದ ಅಂತ ಬಂದು.
ಹ್ಮ್,
ಹೀಗಾಗಿ ಅದಕ್ಕೆ ಮಜನಿ ಭಜನಿ ಬಾವಿ ಅಂತ ಹೆಸರಿಟ್ರು,
ಭಜನಿ ಕೇಳ್ತಿದ್ದಕ್ಕೋಸ್ಕರ ಭಜನಿ ಬಾವಿ ಅಂತ ಹೆಸರು.
ಭಜನಿ ಬಾವಿ ಅಂತ ಹೆಸರಿಟ್ರು.
ಇನ್ನೊಂದು ಯಾವ್ದೋ ಬಾವಿ ಇದೆ ಅಂತಂದ್ರಲ್ಲ ಅಲ್ಲಿ?
ಅಲ್ಲಿ ಮ್ಯಾಲೆ ಸೇದಾ ಬಾವಿ ಐತ್ರಿ, ನೀರು ಸೇದೋದು.
ಹಾ, ನೀರ್ ಸೇದೋದು ನಾರ್ಮಲ್ ಬಾವಿ.
ಹ್ಞೂ ಹ್ಞೂ
ಹ್ಮ್, ಈಗ ಭಜನಿ ಬಾವಿ ಅಂತ ಹೆಸರು ಬರಕ್ಕೆ ಅದೇ ಕಾರಣ.
ಹೌದು.
ಹ್ಮ್,
ಅಲ್ಲಿಂದ ಇಲ್ಲಿವರೆಗೂ ನೀರು ಸತ್ತಾತ್. ಎಂಥ ನೆಟ್ಟು ಬ್ಯಾಸಿಗೆ ಮಳೆಗಾಲ ಆಗಲೂ ಸಹಿತ ನೀರು ಇರ್ತದೆ ಯಾವಾಗಲೂ.
ಯಾವಾಗ್ಲೂ ನೀರಿರುತ್ತೆ. ಹ್ಮ್,
ಇವ್ರು ಸತ್ಯ. ಆಮ್ಯಾಕೆ ಇನ್ನೊಂದು ಅಲ್ಲಿ ಭಗತಿ ಕಣಿವೆ ಅಂತ ಐತಿ.
ಭಗತಿ ಕಣಿವಿ ಎಲ್ಲಿ ಇರೋದು?
ಹ್ಞೂ, ಅದು ಇದ ಸದ್ವ ಹಿಂಗೆ ಒಂದು ಒಂದು ಎರಡು ಮೂರು ಕಿಲೋಮೀಟ್ರ್ ಆಕೈತಿ.
ಹಾ,
ಹಿಂಗಾಸಿ ಹೋದ್ರೆ ಬೇಡ, ಹಿಂಗೆ ಜ್ವಾಕಣ ಮಾಲ ಸಿದ್ಧಗೇರಿ ಮಾಲ ಹಾಸಿಯಾದರೂ ಬರ್ಬೋದು. ರೋಡ್ ಐತಿ ಅಲ್ಲಿಗೆ, ರೋಡು ತಾರ್ ರೋಡು, ಅದನ್ನೂ ನೋಡ್ಕೊಂಬರ್ಬೋದು.
ಹ್ಮ್ ಹ್ಮ್
ಕೆರೆ ಕಟ್ಟಿದಾರೆ ಅದನ್ನು ಹಿಂದೆ ವರ್ಷ.
ಸರ್. ಇವರು ನಮ್ಮ ಬತ್ತಿ ಕಪ್ಪದ ಭಕ್ತರು ಅಂತಂದೇಳಿ.
ಇವ್ರಾ?
ಹಾಂ, ಇವರು ಈಗ ಸರ್ ಈಗ ಹೊಲದಲ್ಲಿ ಒಂದು ಬೋರ್ ಪಾಯಿಂಟ್ ಮಾಡ್ಸಕಂದ್ರೆ ಅಜ್ಜನ ಕಿಶಿಸಿ ಕೇಳಕ್ಕೆ ಹೋಗೋಣ ಸರ್. ಈಗ ಅವ್ರಿಗೆ ಅಜ್ಜ ಹೂ ಕೊಟ್ಟನ್ ಸರ್, ಈಗ ಮಾತಾಡ್ತಾರೆ ಸರ್, ಮಾತಾಡಿ ಕೇಳಿ ಸರ್ ಅವ್ರು.
ಹೇಳ್ರಿ, ಏನಾಯ್ತು, ಏನ್ ನಿಮ್ ಕತೆ, ನಿಮ್ಮ ಹೆಸರು ಹೇಳ್ರಿ.
ನಾವು ಬತ್ತಿಗುಪ್ಪೆಂತ್ರ ಬಂದಿರೋದು ರೀ, ಮಾಲ್ತೇಶ್ ಗುಡ್ಡಪ್ಪ ಶಿವಪ್ಪನವ್ರು ರೀ. ನಾವು ಕನಿಷ್ಠ ಒಂದು ಹತ್ತು ವರ್ಷ ಆತು ರೀ ಶ್ರೀ ಕಣಿಸಿದ್ದೇಶ್ವರ ದೇವಸ್ಥಾನ ನಡ್ಕೊಳಕತ್ತೆ. ನಾವು ಯಾವುದೇ ಕಾರ್ಯಕ್ರಮ ಆಗಲಿ, ಯಾವುದೇ ಒಂದು ಫಂಕ್ಷನ್ ಆಗಲಿ, ಏನರ ಒಂದು ಹೊಸದು ಮಾಡ್ಬೇಕು ಅನ್ಕೊಂಡ್ರೆ ಸಿದ್ದೇಶ್ವರ ಸ್ವಾಮಿನ ಕೇಳ್ಕೊಂಡು, ಹೂ ಕೇಳ್ಕೊಂಡು ನಾವು ಮುಂದುವರಿತೇವೆ ರೀ. ಯಾವುದೇ ಒಂದು ವಿಷಯ ಆಗಲಿ, ಅದು ನಮಗೆ ಯಾವುದೇ ಇದು ಬೋರ್ ನಮ್ಮ ಮಾವರಿಗೆ ಹೊಲದಲ್ಲಿ ಪಾಯಿಂಟ್ ತೋರಿಸ್ಬೇಕಂತ ಕೇಳಿದ್ರೆ ಆ ಪಾಯಿಂಟ್ ತೋರ್ಸೋಕೆ ಅನುಮತಿ ಕೇಳಿದ್ವಿ.
ಈ ಇವಾಗ ಏನಾಯ್ತು, ಇವಾಗ ಏನಾಯ್ತು, ಪವಾಡ ಆಗಿದೆ ನಿಮ್ದೀಗ?
ಬಲಗಡೆ ಪ್ರಸಾದ ಕೊಡ್ತೇವೆ. ಆ ಪಾಯಿಂಟ್ ಮಾಡ್ಕೊಂಬಂದು ನಾವು ಮತ್ತೆ ಪ್ರಸಾದ ಕಟ್ಟಿ ಬೋರ್ವೆಲ್ ಹಾಕಿಸ್ತೇವೆ.
ಸರ್ ಈಗ ಸ್ಟಾರ್ಟಿಂಗ್ ಏನು ಮಾಡಿ ಸರ್ ಅವರು ಸ್ಟಾರ್ಟಿಂಗ್ ಬಂದು ನಾವು ಇಂಥ ಭೂಮಿಯಲ್ಲಿ ನಾವು ಪ- ಹೂ ಹೂ ನೀರು ಕೇಳ್ಬೇಕು ಬಂದ್ರೆ ಬಂದು ಕೇಳಿ ಸರ್. ಈಗ ಬಲಗಡೆ ಹೂ ಕೊಟ್ಟ ನೋಯ್ತು ಅಂತಂದೇಳಿ ಮತ್ತೆ ನೆಕ್ಸ್ಟ್ ಏನು ಮಾಡ್ತಾರೆ ಸರ್, ನೆಕ್ಸ್ಟ್ ಪಾಯಿಂಟ್ ಮಾಡ್ಕೊಂಬಂದು ಮತ್ತೆ ಕೇಳ್ಕೊಂಬರ್ತಾರೆ ಸರ್. ಕೇಳ್ಕೊಂಡು ಹೋಗಿ ಯಾವ ಪಾಯಿಂಟಿಗೆ ಕೊಡ್ತಾನೆ ಆ ಪಾಯಿಂಟಿಗೆ ಬೋರ್ ಹೊಡ್ತಾರೆ ಸರ್. ಈ ಥರ ಆಗುತ್ತೆ ಸರ್, ನೂರಕ್ಕೆ ನೂರು ಆಗುತ್ತೆ ಸರ್.
ಒಟ್ಟು ಆಗುತ್ತೆ.
ಇದರ ಹಿಂದೆ ಎರಡು ಮೂರು ವರ್ಷದ ಹಿಂದೆ ನಾವು ಕೇಳಿ ಅಜ್ಜನ ಆಶೀರ್ವಾದದಿಂದ ಪಾಯಿಂಟ್ ಮಾಡಿದ್ವಿ. ಅದು ಇಲ್ಲಿವರೆಗೂ ನೀರು ಹೋಗಿಲ್ಲ, ಬತ್ತೇ ಇಲ್ಲ.
ಬತ್ತೇ ಇಲ್ಲ,
ಇವತ್ತು ಹೋಗಿಲ್ಲ ಸರ್ ನೀರದು.
ಒಂದು ಕನಿಷ್ಠ ಅಂದ್ರೆ ಐದಾರು ಇಂಚ್ ನೀರು ಬಿದ್ದಿದೆ.
ಹ್ಮ್ ಹ್ಮ್ ಈಗ ನಮ್ಮನ್ನ ಎಲ್ಲಿ ಕರ್ಕೊಂಡು
ಸರ್ ನೆಕ್ಸ್ಟ್ ಬಾ ಶೇದಾಬಾಯಿ ಹತ್ರ ಒಂದು
ಸೇದಾಬಾವಿ ಹತ್ರ. ಈಗ ವಿಭೂತಿದು ಇದನ್ನ ತೋರಿಸ್ತೀನಿ ಅಂದ್ರಿ ನೀವು.
ಅಲ್ಲಿ ಅಲ್ಲಿ ಹಾಂ, ಆಮೇಲೆ ಸರ್ ಅಲ್ಲಿ ನೆಕ್ಸ್ಟ್ ಅಲ್ಲಿ ವನ ಇದೆ, ವನ ವನ ಮತ್ತು ಶೇದಾಬಾವಿ ಇದೆ ಅಲ್ಲಿ.
ಅಲ್ಲೇ ಇರೋದು. ವನ ಹಾ.
ಅಲ್ಲಿ ಒಂದು ಸರ್
ಪವಿತ್ರ ವನ.